Hi friends, welcome back to my channel. Friends, mehndi ನೋಡ್ರಿ ಎಷ್ಟು ಕಪ್ಪಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಂಗಂತೂ ಮೆಹಂದಿ ಅಂದರೆ ಸಖತ್ ಇಷ್ಟ ಫ್ರೆಂಡ್ಸ್. ಸದ್ಯ ಬರ್ತಡೇಗೆ ಹಾಕೊಂಡಿದ್ದು ಒಳ್ಳೇದಾಯಿತು. ಬರ್ತಡೇಗೆ ಸಂಕ್ರಾಂತಿಗೆ ಎರಡಕ್ಕೂ ಆಯಿತು. ಓಕೆ ಫ್ರೆಂಡ್ಸ್, ನಾಳೆನೇ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸ್ಬಿಟ್ಟು ತಿನ್ರಿ ಫ್ರೆಂಡ್ಸ್. ಪೊಂಗಲೆಲ್ಲ ಮಾಡ್ರಿ, ಸಖತ್ತಾಗಿರ್ತಿದೆ. ಹಸುಗಳಿರೋ ಮನೇಲಿ ಹಬ್ಬದ ಕಳೆನೇ ಎದ್ದು ಕಾಣಿಸ್ತಾ ಇರ್ತೈತೆ. ಬ್ಯಾಡ್ ಲಕ್, ನಮ್ಮ ಮನೇಲಿ ಹಸು ಇಲ್ಲ ಫ್ರೆಂಡ್ಸ್. ಹಸು ಬದಲು ನಾನೇ ಇದ್ದೀನಿ. ಆದಷ್ಟು ಬೇಗ ನಾವು ಒಂದೆರಡು ಹಸು ತಗೊಂಡು ಸಂಕ್ರಾಂತಿ ಹಬ್ಬದಲ್ಲಿ ಜೋರಾಗಿ ಹಬ್ಬ ಮಾಡೋಂಗಾಗ್ಲಿ ಅಂತ ನನಗೆ ನಾನೇ ಆಶೀರ್ವಾದ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್, ಬರ್ತಡೇ ಕೇಕ್ ತಿನ್ಕೊಂಡು ಬೆಳಗ್ಗೆಯಿಂದ ಓಡಾಡ್ಕೊಂಡು ಸಖತ್ತಾಗೈತೆ. ಆಮೇಲೆ ನೆನಪಾಯ್ತು, ಹಿಂಗೆ ನಾನು ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ರೆ ಕೆಲಸಗಳಾಗಲ್ಲ ಅಂತ ಅಂದ್ಬಿಟ್ಟು ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತೇ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ನಾನು ಮನೆ ಕ್ಲೀನಿಂಗ್ ಮಾಡ್ತಾನೆ ಇರ್ತೀನಲ್ಲ ಫ್ರೆಂಡ್ಸ್, ನೀವು ನೋಡ್ತಾನೆ ಇರ್ತೀರಾ. ಆದರೂ ಹಬ್ಬ ಬಂತಂದರೆ ಯಾರಾದರೂ ಹೆಣ್ಮಕ್ಳು ಫ್ರೆಂಡ್ಸ್ ಈ ಬಾಕ್ಸ್ಗಳಲ್ಲಿರೋ ಐಟಮ್ ಖಾಲಿ ಆದಮೇಲೆ ತೊಳೆದ್ಬಿಟ್ಟು ಜೋಡಿಸೋದು ಒಂದು ಲೆಕ್ಕ ಫ್ರೆಂಡ್ಸ್. ನಾನು ಹಂಗಲ್ಲ, ಬರ್ತೀನಿ ಅಡುಗೆ ಮನೆಗೆ, ನೋಡ್ತೀನಿ ಮಾಡೋಕ್ಕೇನೋ ಕೆಲಸ ಇಲ್ಲ ಅಂದರೆ ಎಲ್ಲ ಕವರ್ಗೆ ಪ್ಯಾಕ್ ಮಾಡ್ತೀನಿ, ತೊಳೆದು ಜೋಡಿಸ್ತೀನಿ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೇ ಆಗೋಯ್ತು. ವರ್ಷ ಪೂರ್ತಿ ಕ್ಲೀನ್ ಮಾಡೋದ್ರಿಂದ ಇವತ್ತು ಐಟಮ್ಗಳೆಲ್ಲ ಸಪ್ರೇಟ್ ಮಾಡಿ ಬಾಕ್ಸ್ ಜೋಡಿಸಿ ಅಲ್ಲ ತೊಳೆದು ಜೋಡಿಸಿ ಅವೆಲ್ಲ ರಿಸ್ಕೆ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ಬ ಬರೀ ಒರೆಸಿಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ನಾನು ನೀಟಾಗಿದ್ರು ಹಬ್ಬ ಅಂತ ಒಂದು ನಮಗೆ ಅನ್ನಿಸ್ಬೇಕು ಅಂದರೆ ಕ್ಲೀನಿಂಗು ಫುಲ್ ಮೈಕೈ ನೋವು ಬರಬೇಕು. ರಂಗೋಲಿ ಹಾಕ್ಬಿಟ್ಟು ದೇವ್ರ ಸಾಮಾನು ಕ್ಲೀನ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಬೆಳಗ್ಗೆ ಎದ್ದೊಳಕ್ಕೆ ಆಗಬಾರ್ದು, ಕಣ್ಣಲ್ಲಿ ನೀರು ಬರಬೇಕು. ಹಂಗೆ ಕೆಲಸ ಮಾಡಿದ್ರೇ ನಮಗೆ ಹಬ್ಬ ಮಾಡ್ತಾಯಿದ್ದೀವಿ ಅಂತ ಫೀಲ್ ಬರೋದು ಹೆಣ್ಮಕ್ಳಿಗೆ. ಚಳಿ ಜ್ವರ ಬರಬೇಕು ಹಬ್ಬ ಅಂದರೆ, ಅದು ಹಬ್ಬ ಅಂದರೆ ಫ್ರೆಂಡ್ಸ್ ರಿಯಲಾಗಿ ಹೆಣ್ಮಕ್ಳಿಗೆ. ಈ ಫ್ರಿಜ್ ಮೇಲೆಲ್ಲ ಕ್ಲೀನಿಂಗು ಇದೆಲ್ಲ ಐತೆ ಫ್ರೆಂಡ್ಸ್. ಮೇನ್ ರಂಗೋಲಿ ಹಾಕಕ್ಕೆ ಕಾಯ್ತಾ ಇದ್ದೀನಿ ನಾನು, ಅದಕ್ಕೆ ಕಿಚನ್ ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ ಎರಡು ಗಂಟೆಗೆ ಕ್ಲೀನಿಂಗ್ ನಿಂತ್ಕೊಳ್ತಾ ಇದ್ದೀನಿ. ನೋಡೋಣ ಎಷ್ಟೊತ್ತಾಗ್ತೈತೋ ಏನೋ. ಇವತ್ತು ಫುಲ್ ಡೇ ಇದೇ ಆಗುತ್ತೆ ಫ್ರೆಂಡ್ಸ್. ಟಾಮು ಬೈ, ಅವನು ಯಾರ ಜೊತೆದ್ರು ಸೇರಿದ್ರೆ ನನಗಾಗಲ್ಲ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗೋ.
ಹ್ಞೂ, ಕ್ಯಾಟ್ ವಾಕಲ್ಲಿ ಬತ್ತವನೆ. ಎಲ್ಲ ಹೋಗಿದ್ದೆ? ನಡಿ ಮನೆ ಒಳಗೆ. ನಮ್ಮ ಇದಕ್ಕಿದೆ ಬೇಳೆ ಎಲ್ಲಿಗೆ ಬಂದಿದೆ ನೋಡೋಣ ಫ್ರೆಂಡ್ಸ್. ಇವತ್ತು ಬಿಸಿಲು ಹೊಡಿತೈತೆ, ಒಣಗಾಕ್ತಿರ ಹೋಗೈತೆ. ಸಿಟ್ ಮೇಲೆ ನಾನು ಹತ್ತಕ್ಕಾಗಲ್ಲ. ಇನ್ನೂ ಒಣಗಿಸ್ಬೇಕು ಫ್ರೆಂಡ್ಸ್. ಇನ್ನೊಂದೆರಡು ದಿನ ಒಣಗಾಕಿದ್ರೆ ಕರೆಕ್ಟಾಗಿ ಸರಿ ಹೋಗ್ತೈತೆ. Thanks B. ಗರಿ ಎಲ್ಲ ಇದೆ ಕೊಡಿ. ಹ್ಞೂ, ಶಿವನ ಲವ್ ಮಾಡ್ಬೇಕಾದ್ರೆ ಮದುವೆ ಮಾಡ್ಕೋತೀನಿ ಅಂದಾಗ ನಮ್ಮ ರಿಲೇಷನ್ಸ್ ಎಲ್ಲ ಹೇಳ್ತಿದ್ರು ಫ್ರೆಂಡ್ಸ್, ಅವ್ನು ಮದುವೆ ಮಾಡ್ಕೊಂಡ್ರೆ ಚಿಪ್ ಕೊಡ್ತಾನೆ ಕೈಗೆ, ಚಿಪ್ ಕೊಡ್ತಾನೆ, ಚಿಪ್ ಕೊಡ್ತಾನೆ ಅಂತ. ಅದು ನಿಜ ಆಗೋಯ್ತು ಫ್ರೆಂಡ್ಸ್. ತೆಂಗಿನ ಚಿಪ್ ಕೊಟ್ಟೇ ಬಿಡ್ತು ಕೈಗೆ. ಗಂಟೆಗೆ ಬತ್ತೀಯಾ? ಫೈವಾ? ಸಗಣಿ ಬೇಕಲ್ಲ. ಓ, ಇಲ್ಲಿಗೆ ಬಂದು ಅಷ್ಟರಲ್ಲಿ ಸಗಣಿ ಎತ್ಕೊಬರೋಕ್ಕೂ ಕಳಿಸ್ತಾ ಇರಲಿಲ್ಲ ಫ್ರೆಂಡ್ಸ್. ಇಲ್ಲ ಹೋಗ್ಬೇಡ, ಆಚೆ ಜನ ಸರಿ ಇಲ್ಲ, ನಾನೇ ಎತ್ಕೊಬತ್ತೀನಿ ಅನ್ನೋದು. ಏನು ಪ್ರೀತಿ ಏನು ಪ್ರೇಮ ಅಂದ್ಕೊಂಡೆ, ಅದೆಲ್ಲ ಮೂರೇ ದಿನ ಅಂತ ಈಗ ಗೊತ್ತಾಯ್ತು. ಯಾಕೆ ಹಿಂಗೆ ಹಬ್ಬದಲ್ಲಿ ಡಿಪ್ರೆಷನ್ ಆಗಿದ್ದೀನಿ ಗಂಡನ ಮೇಲೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀರು ಕಾಯ್ಸಕ್ಕಾಕ್ಬಿಟ್ಟು ಮನೆ ಕ್ಲೀನಿಂಗ್ ಹೋಗುವ.
ಮಧ್ಯೆ ಮಧ್ಯೆ ಎನರ್ಜಿ ಲೋಡ್ ಮಾಡ್ಕೊಳ್ತಾ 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 ಮನೆ ಕೆಲಸ ಮಾಡುವ ಅಂದರೆ ಕೇಕ್ ತಿಂದರೆ ಎನರ್ಜಿ ಬರ್ತಿದೆ. ಸಖತ್ತಾಗೈತೆ ಫ್ರೆಂಡ್ಸ್. ರಾತ್ರಿ ಪಾಯಸ ತಿನ್ಬಿಟ್ಟಿದ್ದೀನಿ, ಎಕ್ಟೊಡಿತಾಯಿತ್ತು, ಈಗ ಸರಿ ಆಯಿತು. Okay friends, let's start kitchen cleaning. ನನ್ನ ತಲೆ ಏನು ಹೆಂಗೈತೆ ಅಂದ್ಬಿಟ್ಟು ತಲೆ ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಫ್ರೆಂಡ್ಸ್. ಹಿಂಗೆ ತಲೆ ಇದ್ರೇ ನಾವು ಮನೆ ಕೆಲಸ ಮಾಡೋ ಹೆಣ್ಮಕ್ಳು ಅಂತ ಗೊತ್ತಾಗೋದು. ನೀಟಾಗಿ ತಲೆ ಬಚ್ಕೊಂಡ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಹಿಂಗಿದ್ದೀನಿ. ಮತ್ತೆ ತಲೆ ಸ್ನಾನ ಮಾಡಬೇಕಲ್ಲ ಅಂದ್ಬಿಟ್ಟು ತಲೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ. Let's start kichencleaning friends.
ನಮ್ಮ ಇಡೀ ಮನೇಲಿ ನನಗೆ ಈ ಪುಟಾಣಿ ಕಿಚನ್ ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಯಾಕಂದರೆ ನಮ್ಮ ಎಕ್ಸ್ಪೆರಿಮೆಂಟ್ಗಳೆಲ್ಲ ಇಲ್ಲೇ ಎಲ್ಲ ನಡೆಯೋದು. ಅದಕ್ಕೆ ಆದಷ್ಟು ಜಾಸ್ತಿ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ಇನ್ನೂ ಜಾಸ್ತಿ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಅದು ಕಿಚನ್ ಸ್ಪ್ರೇ ಫ್ರೆಂಡ್ಸ್, ಅದು ಸ್ಟೌಗೆ ಮತ್ತು ಟೈಲ್ಸಿಗೆ ಮಾತ್ರ ಸ್ಪ್ರೇ ಮಾಡಿಬಿಟ್ಟು ಗಲೀಜೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಅವೆರಡಕ್ಕೆ ಬಿಟ್ಟು ಶೆಲ್ಫ್, ಫ್ರಿಜ್ಜು ಏನೇನೈತೆ ಮನೇಲಿ ಎಲ್ಲ ಸಾಮಾನುಗಳಿಗೂ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಗಮ್ ಅಂತ ಇರ್ತೈತೆ, ಆ ಸ್ಮೆಲ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಸ್ಪ್ರೇ ಮಾಡಿಬಿಟ್ಟು ತಾವದ ಬಟ್ಟೆನಲ್ಲಿ ಒರೆಸ್ಕೊಳ್ಳೋದಷ್ಟೇ. ಜಾಸ್ತಿ ಗಲೀಜಿತ್ತಂದ್ರೆ ಸ್ಪ್ರೇ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಡಬೇಕು. ನಮ್ಮ ಮನೆ ಏನು ಕ್ಲೀನಾಗಿ ಇರ್ತೈತಲ್ಲ ಹಂಗೆ ಒರೆಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಇರೋ ಬಾಕ್ಸ್ ಎಲ್ಲ ರೇಷನ್ ಖಾಲಿ ಆದಮೇಲೆ ಮಾತ್ರ ತೊಳೆಯೋದು ಫ್ರೆಂಡ್ಸ್. ನಾನು ಇನ್ನು ಎನಿ ಟೈಮ್ ಒರೆಸ್ಕೊಳ್ಳೋದೇ ಆಗ್ತೈತೆ. ಒರೆಸೋದು ಒರೆಸೋದು ಒರೆಸೋದು. ಒಂದು ನಮ್ಮ ಹೆಣ್ಮಕ್ಳ ಜೀವನದಲ್ಲಿ ಒಂದು ಅರವತ್ತು ವರ್ಷ ಅಡುಗೆ ಮನೇಲೇ ಕಳೆದಿರ್ತೀವೇನೋ, ಅಷ್ಟು ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಅಡುಗೆ ಮನೆಗೂ ನಮಗೂ ಅನುಬಂಧ. ಪರವಾಗಿಲ್ಲ, ಇತ್ತೀಚೆಗೆ ಗಂಡ್ಮಕ್ಳು ಅಡುಗೆ ಮನೆ ಕಡೆ ಅಟ್ಲೀಸ್ಟ್ ಬಗ್ಗಿ ನೋಡಿ ಅದು ಇದು ಮಾಡ್ತವ್ರೆ. ಆದರೆ ನಮ್ಮ ಜೀವನದಲ್ಲಿ ಆ ಥರ ಸೀನ್ಗಳನ್ನೆಲ್ಲ ದೇವರು ಡಿಲೀಟ್ ಮಾಡ್ಬಿಟ್ಟವನೇ ಫ್ರೆಂಡ್ಸ್. ಶಿವ ಅಡುಗೆ ಮಾಡಲ್ಲ, ಈ ಜನ್ಮಕ್ಕೆ ಶಿವ ಕೈಲಿ ಅಡುಗೆ ನಾನು ತಿನ್ನಲ್ಲ. ಬಾಕ್ಸ್ಗಳನ್ನೆಲ್ಲ ಒರೆಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಸದ್ಯ ನನ್ನ ಅದೃಷ್ಟ ಮೊದಲೇ ಒಂದ್ಸಲ ತೊಳ್ಕೊಂಡಿರೋದ್ರಿಂದ ನೀಟಾಗಿತ್ತು, ಅದಕ್ಕೆ ಪಟ ಪಟ ಅಂತ ಮುಗ್ದೋಯ್ತು. ಇಲ್ಲಾಂದರೆ ಎಲ್ಲ ಎತ್ತಾಕೊಂಡು ತೊಳೆಯೋಷ್ಟರಲ್ಲಿ ಮುಗ್ದೋಗ್ತಿತ್ತು. ಇನ್ನೇನು ಯುಗಾದಿ ಬರ್ತೈತೆ ಇನ್ನೊಂದು ತಿಂಗಳಲ್ಲಿ, ಅವಾಗೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನಿಂಗು ಕ್ಲೀನಿಂಗು ಕ್ಲೀನಿಂಗು, ಬರೀ ಕ್ಲೀನಿಂಗೇ ಆಗೋಯ್ತು. ಅರ್ಧ ಜೀವನ ಇದರಲ್ಲೇ ಆಗೋಯ್ತು. ನಾನು ಬಾಕ್ಸ್ ಜೋಡಿಸ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಅದು ಏನಂತಾನೆ ಗೊತ್ತಿಲ್ಲ, ಅಲ್ಗೆ ಅಲ್ಗೆದು ಅದು ಎಲ್ಲಿ ತಗೊಂಡಿದ್ದು ಲಿಂಕ್ ಕೊಡಿ ಅಂತ ಕೇಳಿದ್ರಿ ಫ್ರೆಂಡ್ಸ್ ನೀವು. ಅದು ನಾವು ತಗೊಂಡಿರೋದಲ್ಲ ಫ್ರೆಂಡ್ಸ್, ಅದು ಅಲ್ಗೆಗಳಿತ್ತು ಅಂದ್ಬಿಟ್ಟು ಶಿವನೇ ಮಾಡಿದ್ದು, ನಾನೇ ಮಾಡಿಸಿದ್ದು. ಹಂಗೆ ನಾವೇ ಯೆಲ್ಲೋ ಕಲರ್ ಪೇಂಟ್ ಹೊಡ್ಕೊಂಡಿದ್ದು. ಹಂಗಾಗಿ ನಮ್ಮ ಮನೆಯಲ್ಲಿ ಜಾಸ್ತಿ ನನ್ನ ಟ್ಯಾಲೆಂಟ್ ಉಪಯೋಗಿಸಿ ಮಾಡಿರೋವೇ ಇರೋದು ಫ್ರೆಂಡ್ಸ್, ಹ್ಯಾಂಡ್ ಕ್ರಾಫ್ಟ್ಸು ಅವೆಲ್ಲನೂ. ಕಿಚನ್ ಒಂದು ಸ್ವಲ್ಪ ಕಲರ್ಫುಲ್ಲಾಗಿರಬೇಕು ಅಂತ ಅಂದ್ಬಿಟ್ಟು ಆದಷ್ಟು ನನ್ನ ತಲೆ ಉಪಯೋಗಿಸಿ ಕಲರ್ಫುಲ್ಲಾಗಿ ಅದು ಇದು ಹ್ಯಾಂಡ್ ಕ್ರಾಫ್ಟು ಮಾಡ್ತಾ ಇರ್ತೀನಿ. ಒಂದೊಂದು ಸಣ್ಣ ಐಟಮ್ಸ್ಗಳನ್ನ ಹೊರಗಡೆಯಿಂದ ಮೀಶೋದಲ್ಲಿ ಅದರಲ್ಲಿ ಇದರಲ್ಲಿ ತರಿಸ್ಕೊಳ್ತಾ ಇರ್ತೀನಿ. ಇನ್ನು ಸುಮಾರು ಮಾಡಬೇಕು ಫ್ರೆಂಡ್ಸ್, ಸುಮಾರು ಐಡಿಯಾಗಳು ತಲೆಯಲ್ಲಿದ್ದಾವೆ, ಒಂದೊಂದಾಗಿ ಹೊರಗಡೆ ಬರ್ತವೆ. ಬಾಕ್ಸ್ಗಳನ್ನೆಲ್ಲ ಒರೆಸಿ ಅಲ್ಗೆನೆಲ್ಲ ಒರೆಸ್ಕೊಂಡು ನೀಟಾಗಿ ಬಾಕ್ಸ್ಗಳೆಲ್ಲ ಜೋಡಿಸ್ಕೊಂಡೆ. ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಡ್ರೆಸ್ ಮ್ಯಾಚಿಂಗು, ವಾಲೆ, ಬಳೆ ಎಲ್ಲ ಇರಬೇಕು, ಹಂಗೇನೇನೆ ಅಡುಗೆ ಮನೆಯಲ್ಲಿ ಎಲ್ಲ ಬಾಕ್ಸ್ಗಳಲ್ಲೂ ರೇಷನ್ ತುಂಬಿರಬೇಕು. ಅದು ನೋಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಕ್ಲೀನ್ ಮಾಡಿಬಿಟ್ಟು ಒಂದು ಇಪ್ಪತ್ತು ಸಲ ಆದರೂ ನೋಡಲ್ವಾ ಫ್ರೆಂಡ್ಸ್ ನಾವು ಮನೆ ಬಾಕಲ್ನ? ರಂಗೋಲಿನಂತೂ ಲೆಕ್ಕನೇ ಇಲ್ಲ, ಅಷ್ಟು ಸಲ ನೋಡ್ತಿರ್ತೀವಿ. ಅದೊಂಥರ ಖುಷಿ ಅಲ್ಲ ನಮ್ಮ ಕೈಯಾರೆ ನಾವೇನಾದರೂ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ. ಫ್ರೆಂಡ್ಸ್, ನಿಮಗೆ ಒಂದು ಸಣ್ಣ ಟಿಪ್ಪು, ಮನೇಲಿರೋ ಹೆಣ್ಮಕ್ಳಿಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ನಾವು, ಅವ್ರಿವ್ರ ಮಾತು ತಲೆಗೆ ಕಿವಿಗೆ ಬೀಳ್ತಾ ಇರ್ತೈತೆ. ಅಂಥವ್ರು ಏನು ಮಾಡಬೇಕು ಅಂದರೆ ಜನಗಳ ಜೊತೆ ಸಂಪರ್ಕನೇ ಇಟ್ಕೋಬಾರ್ದು ಫ್ರೆಂಡ್ಸ್, ಅವಾಗ ಜಾಸ್ತಿ ತಲೆ ಕೆಡ್ತೈತೆ. ಇಂಥ ಕ್ಲೀನಿಂಗಲ್ಲಿ ಇಟ್ಕೋಬೇಕು. ಇಲ್ಲ ನಿಮ್ಗೆ ಯಾರಾದರೂ ತುಂಬ ಬೇಜಾರು ಮಾಡಿಬಿಟ್ರು, ಅವಮಾನ ಮಾಡಿಬಿಟ್ರು ಅಂತ ಅನ್ಕೊಳ್ಳಿ, ಸೈಲೆಂಟಾಗಿ ಬಂದು ಈ ಥರ ಬಾಕ್ಸ್ಗಳು cleaning, kitchen cleaning, toilet cleaning, ಬಟ್ಟೆ ಒಗೆಯೋದು, ಆ ಕ್ಲೀನಿಂಗಲ್ಲಿ ಮುಳುಗೋಗ್ಬಿಟ್ರಿ ಫ್ರೆಂಡ್ಸ್, ಎಷ್ಟು ಮೈಂಡ್ ಫ್ರೀ ಆಗ್ತೈತೆ ಗೊತ್ತಾ? ಒಂದ್ಸಲ ನಿಮ್ಗೆ ಬೇಜಾರಾದಾಗ ಈ ಟಿಪ್ನೆಲ್ಲ ಫಾಲೋ ಮಾಡಿ ಫ್ರೆಂಡ್ಸ್, ಪಕ್ಕ ಮೈಂಡ್ ಫ್ರೀ ಆಗ್ತೈತೆ.
ತುಂಬ ಜನ ಕೇಳ್ತಿರ್ತೀರ, ಒಬ್ಬರೇ ಇರ್ತೀರಾ ಆ ಥರ ಜಾಗದಲ್ಲಿ, ಮನೆ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ಮಾತುಕತೆ ಇಲ್ಲ, ಏನಿಲ್ಲ, ಹೆಂಗೆ ಅಂತೀರಲ್ಲ ಫ್ರೆಂಡ್ಸ್. ಈ ಜನಗಳ ಮಾತು ಕಿವಿಗೆ ಬಿದ್ದು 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 ನನಗೆ ಅಭ್ಯಾಸ ಆಗ್ಬಿಟ್ಟೈತೆ, ಒಬ್ಬಳೇ ಇದ್ರೇನೆ ನೆಮ್ಮದಿ ಅಂತ ಅಂದ್ಬಿಟ್ಟು. ಈಗಲೂ ಒಂದು ಜನಗಳ ಗುಂಪಲ್ಲಿ ನನ್ನ ಬಿಟ್ಬಿಟ್ರೆ ನಾನು ಒಂದು ಸೆಕೆಂಡ್ ಸಹ ನಾನು ಅಲ್ಲಿ ಇರೋಕೆ ಇಷ್ಟಪಡಲ್ಲ. ನಾನು ಈ ಥರ ಒಬ್ಬಳೇ ನನ್ನ ಮನೆ ಕೆಲಸ ನಾನಾಯಿತು, ನನ್ನ ಪೂಜೆ, ರಂಗೋಲಿ, ಅಡುಗೆ ಮನೆ ಕ್ಲೀನಿಂಗು, ಗಂಡ ತಲೆ ತಿನ್ನಿಂಗು, ಇಷ್ಟಲ್ಲಿ ಮುಳುಗೋಗಿರ್ತೈತೆ. ನಾನು ಈ ಥರ ಇರೋಕ್ಕೆ ಕಾರಣ ಅವಮಾನ ಮಾಡೋ ಜನಗಳೇ ಕಾರಣ. ಹಂಗಾಗಿ ಇದೇ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. It's okay friends, ಪರವಾಗಿಲ್ಲ, ಇದು ಒಂಥರ ಜೀವನ ಸೂಪರ್ ಆಗೈತೆ. ಆಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಮುಗಿಸಿ ದೇವ್ರ ಗುಡ್ ಕಡೆ ಬಂದೆ. ಈ ಟೇಬಲ್ನ ಬಿಚ್ಕೋಬೋದು ಅನ್ನೋದೇ ಗೊತ್ತಿಲ್ಲ ನನಗೆ. ಶಿವ ಅಲ್ಲೇ ಫಿಕ್ಸ್ ಮಾಡ್ಬಿಟ್ಟೈತೆ ಅಂದ್ಕೊಂಡೆ, ಅದಕ್ಕೂ ಸ್ಪ್ರೇ ಮಾಡ್ಬಿಟ್ಟು ನೀಟಾಗಿ ಒರೆಸಿಟ್ಕೊಂಡೆ. ದೇವ್ರ ಸಾಮಾನೆಲ್ಲ ನಾನು ಇಲ್ಲೇನೇ ಫ್ರೆಂಡ್ಸ್ ಜೋಡಿಸಿಟ್ಕೊಳ್ಳೋದು. ಇದು ಇತ್ತೀಚೆಗೆ ರೀಸೆಂಟಾಗಿ ಒಂದು ಎರಡು ಮೂರು ತಿಂಗಳ ಹಿಂದೆ ತಗೊಂಡಿದ್ದು ಟೇಬಲ್ಲು, ತುಂಬ ಹೆಲ್ಪ್ ಆಯಿತು ನನಗೆ ದೇವ್ರ ಸಾಮಾನೆಲ್ಲ ನೀಟಾಗಿ ಇಟ್ಕೊಳ್ಳೋಕ್ಕೆ. ದೇವ್ರ ಗೂಡು ಆಮೇಲೆ ಕ್ಲೀನಿಂಗ್ ಬರ್ತೀನಿ ಫ್ರೆಂಡ್ಸ್. ಆಮೇಲೆ ಕಿಟಕಿನಲ್ಲಿ ನಾನು ಬಟ್ಟೆ ಒಗೆಯೋಕ್ಕೆ ಬೇಕಾಗಿರೋ ಐಟಮ್ಸ್ ಇಟ್ಕೋತೀನಿ, ಅದೆಲ್ಲ ಈಸಿಯಾಗಿ ಸಿಗಲಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು, ಆಮೇಲೆ ಹಾಲು ಕ್ಲೀನ್ ಮಾಡೋದು ಬೇಡ, ಮೊನ್ನೆ ತಾನೇ ಮಾಡಿದ್ದೀನಿ ಅನ್ಕೊ ಅಂದ್ಕೊಂಡೆ ಫ್ರೆಂಡ್ಸ್, ಆದರೂ ಮನ್ಸು ತಡೀಲಿಲ್ಲ. ಇದೊಂಥರ ಓ ಸಿ ಡಿ ಫ್ರೆಂಡ್ಸ್, ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಹಾಲು ಕ್ಲೀನ್ ಮಾಡಲೇಬೇಕು ಅಂತ ಅಂತಂದ್ಬಿಟ್ಟು. ಅದು ಬೇರೆ ನಮ್ಮ ಮನೇಲಿ ಧೂಳು ಫ್ರೆಂಡ್ಸ್, ಎಷ್ಟೇ ಕ್ಲೀನ್ ಮಾಡಲಿ, ಇವಾಗ ಕ್ಲೀನ್ ಮಾಡಿರ್ತೀನ, ನಾಳೆ ಬಂದು ನೋಡಿದ್ರೆ ಓ ಮಧು ಮನೆ ಕಸನೇ ಗುಡ್ಸಲ್ವೇನೋ, ಧೂಳೇ ಕ್ಲೀನ್ ಮಾಡಲ್ವೇನೋ, ಆ ಥರ ಆಗ್ಬಿಟ್ಟಿರ್ತೈತೆ. ಒಂಥರ ನನಗೆ ಸಾಕಾಗ್ಬಿಟ್ಟೈತೆ ನಮ್ಮ ಮನೆಯಲ್ಲಿ ಪೇಂಟ್ ಹೊಡೆದ್ಮೇಲೆ ಧೂಳು ಕಮ್ಮಿ ಆಗ್ತೈತೆ ಅಂತ ಅಂದ್ಕೊಂಡೆ, ಮಾಮೂಲಿನೇ ಐತೆ. ಇದು ತುಂಬ ಹಳೇ ಮನೆ ಫ್ರೆಂಡ್ಸ್, ನಾನು ಹುಟ್ಟೋಕ್ಕೂ ಮುಂಚೆ ಕಟ್ಟಿರೋ ಮನೆ, ಅಂದರೆ ಪುರಾತನ ಮನೆ ಅಂತ ಹೇಳ್ಬೇಕು ನಾನು ಹುಟ್ಟೋಕ್ಕೂ ಮುಂಚೆ ಅಂತ ಅಂದರೆ. ಈ ಥರ ಕ್ಲೀನಿಂಗ್ ಮಧ್ಯೇನೇನು ಆಗಾಗ ಕೇಕ್ ಬ್ರೇಕ್ ತಗೋತಾ ಇರಬೇಕು, ತಿನ್ಕೊಂಡು ಕೆಲಸ ಮಾಡಬೇಕು, ಫುಲ್ ಎನರ್ಜಿ. ಈ ಥರ ಟೇಬಲ್ ಮೆಸ್ಸಿ ಮಸ್ಸಿ ಆಗೋಕ್ಕೆ ಶಿವ ಕೈ ಚಳಕನೇ ಕಾರಣ ಫ್ರೆಂಡ್ಸ್, ಎಲ್ಲ ಅಂಡೋದು ಶಿವನೇನೆ. ಒಂದು ಸೆಕೆಂಡಲ್ಲಿ ನೋಡಿ ಕ್ಲೀನ್ ಮಾಡಿಬಿಟ್ಟೆ, ಒಂದು ಸೆಕೆಂಡ್ ಅನ್ಕೊಂಡ್ರೆ ಫ್ರೆಂಡ್ಸ್ ಅರ್ಧ ಗಂಟೆ ಅದ್ರಲ್ಲಿ ಬಿದ್ದು ಒದ್ದಾಡಿದ್ದು ನಾನು. ಆಮೇಲೆ ಬಾಗ್ಲಂತೂ ನೀಟಾಗಿ ಇಟ್ಕೊಳ್ಳೇಬೇಕು ನಿಜ ಫ್ರೆಂಡ್ಸ್. ಇದು ಕಬ್ಬಣ ಡೋರು, ಮರದ ಡೋರು, ಯಾವುದೇ ಡೋರ್ ಆಗಲಿ ಫ್ರೆಂಡ್ಸ್, ಬಾಗಲ್ ನೀಟಾಗಿರ್ಬೇಕಂತೆ, ಲಕ್ಷ್ಮಿ ಆಕರ್ಷಣೆ ಆಗ್ತಾರಂತೆ.
ಜೆ ಸಿ ಬಿ ಇಲ್ಲೆಲ್ಲ ಓಡಾಡ್ತೈತೆ ಅಂದರೆ ಸಗಣಿ ಮೇಲೆಲ್ಲ ಓಡಾಡೈತೆ ಅಂತ ಅರ್ಥ ಫ್ರೆಂಡ್ಸ್. ಈಗೆಲ್ಲ ದೊಡ್ಡ ಹೀರೋ ಹೀರೋಯಿನ್ಗಳು ಆಕ್ಟರ್ಗಳು ಎಲ್ಲಾದರೂ ಕಾಣಿಸ್ತಾರೆ ಬಂದರೆ ಹಿಂಗೇ ನೋಡ್ಕೊಂಡು ನಿಂತ್ಕೊಂತಿದ್ದಾರೆ ಜನಗಳು. ನಾವು ಚಿಕ್ಕ ವಯಸ್ಸಲ್ಲಿ ಜೆ ಸಿ ಬಿ ಊರ ಹತ್ರ ಎಲ್ಲಾರ ಕೆಲಸ ಮಾಡ್ತಿದ್ರೆ ಜೆ ಸಿ ಬಿ ಮಣ್ಣೆತ್ತದ ಅದು ಇದು ನೋಡ್ಕೊಂಡೇ ನಿಂತ್ಕೋತಾ ಇದ್ವಿ. ಅದೇನು interest, J C B lovers friends ನಾವೆಲ್ಲ, ಒಂಥರ ಖುಷಿ ಅದಕ್ಕೆ ನೋಡೋಕ್ಕೆ. ಅಪ್ಪ ನನ್ನ ಕಡೆ ಅದೃಷ್ಟ ಐತೆ, ಸಗಣಿ ನನಗೋಸ್ಕರ ಕಾಯ್ತಾ ಐತೆ. ಆ ಮನೆಯವ್ರದ್ದೇ ಫ್ರೆಂಡ್ಸ್ ಸಗಣಿ, ಸಾರಿ ಹಸು ಸಗಣಿ. ಅವ್ರ ಪರ್ಮಿಷನ್ ಇಲ್ದಿರೆ ಎತ್ಕೋತಾ ಇದ್ದೀನಿ, ಏನು ಅನ್ಕೊಳ್ಳಲ್ಲ.
ಹಬ್ಬದ ವೈಬ್ ಸ್ಟಾರ್ಟ್ ಆಗೋದೇ ಬಾಗಿಲು ಸಾರಿಸೋದ್ರಿಂದ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಸಗಣಿ ಎತ್ಕೊ ಬಂದಿದ್ದೀನಿ. ಇವತ್ತು ಊರಾಗ್ಲ ಸಾರಿಸ್ಬಿಡ್ಬೇಕು, ಬಿಟ್ಟರೆ ಈ ಊರನ್ನೇ ಸಾರಿಸಿ ಗುಡಿಸಿ ರಂಗೋಲಿ ಹಾಕ್ಬಿಡ್ಬೇಕು ಅಂತ ಅಂತ ಅಂದ್ಬಿಟ್ಟು ನೀಟಾಗಿ ಗುಡಿಸ್ಬಿಟ್ಟು ಸಾರಿಸೋದಂದ್ರೆ ಫ್ರೆಂಡ್ಸ್ ಒಂದೊಂದು ಜಗ್ಗೆ ಹಾಕ್ಕೊಂಡು ನಾವು ಪರ್ಕೆನಲ್ಲಿ ಬಳ್ಕೊ ಬಂದರೆ ಅದು ಸಿಕ್ಕಾಪಟ್ಟೆ ನಮಗೆ ಕಷ್ಟ ಆಗ್ತಿದೆ, ಸೊಂಟ ಬಿದ್ದೋಗ್ತಿದೆ ಅಷ್ಟೇ ಸಾರಿಸೋಷ್ಟರಲ್ಲಿ. ಅದಕ್ಕೆ ಫುಲ್ ಎರ್ಚ್ಕೊ ಬಂದ್ಬಿಡ್ಬೇಕು, ಆಮೇಲೆ ಪರ್ಕೆ ಎತ್ಕೊಂಡು ಗುಡ್ಸ್ಕೊ ಬಂದ್ಬಿಡ್ಬೇಕು. ಅದು ಹೂ ಪರ್ಕೆ ಸಮದೋಗಿರೋದೇ ಆಗಿರಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ. ಸಗಣಿಲಿ ಸಾರಿಸೋದು ಸಹ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಹೆಣ್ಮಕ್ಳಿಗೆ ಇದೇನು ಮ್ಯಾಟ್ರೇ ಅಲ್ಲ, ಸಿಟಿಲಿ ಇರೋರ್ಗೆ ಅರ್ಥ ಮಾಡ್ಕೋತಾರೆ ಅಂದ್ಬಿಟ್ಟು ಹೇಳ್ದೆ. ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟದ ಕೆಲಸ ಫ್ರೆಂಡ್ಸ್. ನನಗೆ ಪ್ರತಿ ಸಲ ಹಬ್ಬದಲ್ಲಿ ಬಾಗಿಲು ಸಾರಿಸೋಗ ಹೇಳ್ತಾ ಇರ್ತೀನಿ, ನನಗೆ ಇಷ್ಟ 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 ಅಂತ ಅಂತ ಅಂದ್ಬಿಟ್ಟು ಫೇವ್ರೇಟ್ ಕೆಲಸ.
ಆಮೇಲೆ ಈ ಕಡೆನೂ ಸಾರಿಸ್ಕೊಳ್ತೀನಿ ಫ್ರೆಂಡ್ಸ್. ಇಲ್ಲೆಲ್ಲ ನಾನು ಓಡಾಡ್ತಾ ಇರ್ತೀನಿ ಬಟ್ಟೆ ಒಣಗಕ್ಕೆ ಅಂತೆಲ್ಲ. ಮತ್ತು ಸಗಣಿಲಿ ಬಾಗಿಲು ಸಾರಿಸೋದ್ರಿಂದ ಆ ಜಾಗದಲ್ಲಿ ಹಾವುಗಳು ಓಡಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇರೋದು ನರ್ಸರಿ ಮನೆ, ತೋಟದ ಮನೆ ಆಗಿರೋದ್ರಿಂದ ಹಾವುಗಳಿಂದ ಸ್ವಲ್ಪ ನಮಗೆ ರಕ್ಷಣೆ ಬೇಕು. ಅದಕ್ಕೆ ಸಗಣಿಯಿಂದ ರಕ್ಷಣೆ ತಗೋತಾ ಇದ್ದೀನಿ ನಾನು. ನೀರು ಮನೆ ಹತ್ರ ಎಲ್ಲ ಸಾರಿಸ್ಕೊಂಡೆ ಇವತ್ತು ಫಸ್ಟ್ ಟೈಮು. ಫುಲ್ ಸಖತ್ತಾಗಿ ಕಾಣಿಸ್ತಾಯಿತ್ತು ನಮ್ಮನೆ ನೋಡೋಕೆ ಇವತ್ತು. ಸಗಣಿನ ಬರೀ ಹೊರಗಡೆ ಬಾಗಿಲು ಸಾರಿಸೋದಲ್ಲ ಫ್ರೆಂಡ್ಸ್, ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಮನೆ ಒಳಗಡೆನೂ ಸಹ ಸಾರಿಸೋ ಮನೆನೇ ಇತ್ತು. ಆ ಮನೆ ನೆನ್ಸ್ಕೊಂಡ್ರೆ ಖುಷಿ ಆಗ್ತೈತೆ. ಟೈಲ್ಸು, ಆ ಸಿಮೆಂಟ್ ನೆಲ ಏನೂ ಇರಲಿಲ್ಲ ನಮಗೆ, ಸಾರಿಸೋ ನೆಲದಲ್ಲಿ ಇರ್ತಿದ್ದು.
ನಾನು ಸಾರ್ಸಷ್ಟಲ್ಲಿ ಒಣಗೇ ಹೋಯ್ತು. ಟಾಮು, ಗಲೀಜಲ್ಲಿ ಎಲ್ಲೂ ಮಲಗಬೇಡ, ವೇಟ್ ಮಾಡು ಶಿವ ಬರೋವರೆಗೂ. ನಿನ್ ರೂಮಲ್ಲಿ ಮಲ್ಕೊಂಡಿರೋ, ಬತ್ತೈತೆ ಶಿವ. ಹೇಳೋದ್ ಮಾತೆಲ್ಲ ಕೇಳ್ತೈತೆ ಪಾಪ ಮಗ. ಇಲ್ಲಿ ತನಕ ಸಾರಿಸ್ಕೊಂಡೆ. ಏನಪ್ಪಿ ಕಾಣಿಸ್ತಾನೆ ಇಲ್ವಲ್ಲಪ್ಪಿ? ಅಲ್ಲಾರ ಬಿಡಪ್ಪಿ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಲೈಟಾರ ಹಾಕೊಳಪ್ಪಿ, ಮನುಷ್ಯ ಇದೀಯಾ ಅಂತ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಇನ್ನೊಸಿ ಬೆಳ್ಳಗಿದ್ದಿದ್ರೆ ನನ್ನ ಹಿಡಿಯಕ್ಕಾಗ್ತಿರ್ಲಿಲ್ಲಲ್ಲ.
ನಾನಂತೂ ಫುಲ್ ರೆಡಿ ಆಗಿ ಆಯಿತು ಫ್ರೆಂಡ್ಸ್. ಇವನಂತೂ ಎನಿ ಟೈಮ್ ಸ್ಲೀಪಿಂಗು, ಅವನ ಕತೆ ಬಿಡಿ ಫ್ರೆಂಡ್ಸ್. ಈಗ ಆರು ಗಂಟೆ ಒಳಗಡೆ ನಾವು ಕಳಶನ ಇಳಿಸ್ಬಿಡ್ಬೇಕು. ಆರು ಗಂಟೆ ಮೇಲೆ ಕೈ ಹಾಕಿದ್ರೆ ಲಕ್ಷ್ಮಿ ಮನೆ ಬಿಟ್ಟು ಹೋಗ್ಬಾರ್ದು, ದೇವರೇ ಹೋಗ್ಬಾರ್ದು. ಈಗಿರೋ ಕಷ್ಟಗಳೇ ಸಾಕು. ಅದಕ್ಕೆ ಇಳಿಸಿಟ್ಬಿಟ್ರೆ ನಾವೇ ಮುಗೀತು. ಕಪಡಮ್ಮ.
ನಾನಿವತ್ತು ಹುಣ್ಸೆಹಣ್ಣು ತಗೋತಾ ಇಲ್ಲ ಫ್ರೆಂಡ್ಸ್ ದೇವ್ರ ಸಾಮಾನು ತೊಳೆಯೋಕ್ಕೆ. ಯಾಕಂದರೆ ನಾನು ತಗೋತಾ ಇದ್ದೀನಿ ನಿಂಬೆಹಣ್ಣು, ಸಬೀನ, ಪೇಸ್ಟು, ತೆಂಗಿನ ನಾರು, ಬ್ರಷ್ಷು. ಮಾಮೂಲಿ ಪೇಸ್ಟು, ಬ್ರಷ್ಷು ಸಿಲ್ವರ್ ಪಾತ್ರೆಗಳಿಗೆ. ನಿಂಬೆ ರಸದಲ್ಲೂ ನೀಟಾಗಿ ಕ್ಲೀನ್ ಆಗ್ತೈತೆ ಫ್ರೆಂಡ್ಸ್. ಹುಣ್ಸೆಹಣ್ಣು ಐತೆ, ಜಾಸ್ತಿ ನಿಂಬೆಹಣ್ಣು ಐತೆ ಮನೇಲಿ, ಅದಕ್ಕೆ ಹಿಂಗೆ ಬಳಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಈ ಟಿಪ್ ಫಾಲೋ ಮಾಡಿ. ಸಬೀನ ಮತ್ತು ನಿಂಬೆ ರಸ ಮಿಕ್ಸ್ ಮಾಡಿ ದೇವ್ರ ಸಾಮಾನು ತೊಳೀರಿ, ನೀಟಾಗಿ ಕ್ಲೀನ್ ಆಗ್ತವೆ.
ನಾನು ಇಷ್ಟು ದೇವ್ರ ಸಾಮಾನುಗಳಿಗೆ ಬರೀ ಅರ್ಧ ಹೋಳಷ್ಟೇ ನಿಂಬೆಹಣ್ಣು ನಿಂಬೆ ಹೋಳು ಬಳಸ್ತೆ ಫ್ರೆಂಡ್ಸ್. ಇದ್ರ ಬದಲು ವೆನಿಗರ್ ಬೇಕಾದ್ರೆ ಬಳಸ್ಬೋದು. ತಲೆ ಉಪಯೋಗಿಸ್ಬೇಕು ಫ್ರೆಂಡ್ಸ್, ಮನೇಲಿ ಏನೇನೋ ವೇಸ್ಟ್ ಆಗಕ್ಕೆ ಬಿಡಬಾರ್ದು. ನಿಂಬೆಹಣ್ಣು ಇನ್ನೊಂದು ಚೂರು ಎಕ್ಸ್ಟ್ರಾ ಇದ್ದಿದ್ರೆ ಉಪ್ಪಿನಕಾಯಿ ಹಾಕ್ಬಿಡ್ತಿದ್ದೆ, ಒಂದು ನಾಲ್ಕಿತ್ತು ಅಷ್ಟೇ. ಯಾವಾಗಾರ ಚಿತ್ರಾನ್ನ ಅದು ಇದು ಮಾಡ್ಕೊಂಡಾಯ್ತು ಅಂದ್ಬಿಟ್ಟು ದೇವ್ರ ಸಾಮಾನು ಬಳಕೆ ಬಳಸೋಕ್ಕೆ ತೊಳೆಯೋಕ್ಕೆ ಅರ್ಧ ಅಷ್ಟು ತೊಗೊಂಡೆ. ಮೊದಲು ಬೆಳ್ಳಿ ಸಾಮಾನ ತೊಳ್ಕೊತೀನಿ. ಮಾಮೂಲಿ ಪೇಸ್ಟು ಸಬ್ಬಿನ ಹಾಕ್ಬಿಟ್ಟು ನೀಟಾಗಿ ತೊಳೆದು ಸೈಡ್ ಇಟ್ಕೊಂಡೆ. ಹೋದ ವಾರ ಅಷ್ಟೇ ತೊಳ್ಕೊಂಡಿದ್ದು, ಆದರೂ ಒಂದು ಸ್ವಲ್ಪ ಕಲೆಗಳಾಗಿದ್ದು. ಎಷ್ಟು ನೆನ್ನೆ ತೊಳೆದಿದ್ರು ಮೊನ್ನೆ ತೊಳೆದಿದ್ರು ಹಬ್ಬಕ್ಕೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಆವಾಗಲೇ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದು ಪೂಜೆ ಮಾಡೋಕ್ಕೆ. ನಿಂಬೆ ರಸದಲ್ಲಿ ಕ್ಲೀನ್ ಆಗ್ತೈತಾ ಅಂತ ಡೌಟ್ ಅಲ್ಲ ಫ್ರೆಂಡ್ಸ್ ನಿಮಗೆ, ಅದಕ್ಕೆ ನಿಮ್ಮ ಮುಂದೆನೇ ತೊಳೆದು ತೋರಿಸ್ತಾ ಇದ್ದೀನಿ. ಸಬ್ಬಿನ ಮತ್ತು ನಿಂಬೆ ರಸ ನೀಟಾಗಿ ಈ ಥರ ಉಜ್ಕೊಂಡು ಒಳಗಡೆ ಎಲ್ಲ ನೀಟಾಗಿ ಉಜ್ಕೊಂಡು ನೀರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ನೋಡಿ ಈಗಲೇ ಗೊತ್ತಾಗ್ತೈತೆ ನಿಮಗೆ ಕಲರ್ ಡಿಫ್ರೆನ್ಸು, ಮೊದಲು ಹೆಂಗಿತ್ತು ಇವಾಗ ಹೆಂಗಿತ್ತು ಅಂತ.
ಇನ್ನೂ ಹೇಳ್ಬೇಕಂದ್ರೆ ನಿಂಬೆಹಣ್ಣಿಗಿಂತ ಬೇಗ ಸಾರಿ ಹುಣಸೆಹಣ್ಣಿಗಿಂತ ಬೇಗ ನಿಂಬೆಹಣ್ಣಲ್ಲೇ ನಿಂಬೆ ರಸದಲ್ಲೇ ಕ್ಲೀನ್ ಆಗೋದು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಜಾಸ್ತಿ ಕಲೆಗಳಾಗ್ಬಿಟ್ಟಿತ್ತು, ಅದನ್ನು ತೊಳೆಕೆ ಆಗಲ್ಲ ಅಂತ ಅನ್ನಿಸ್ದಾಗ ಅಂಥ ಸಾಮಾನುಗಳಿಗೆ ನಿಂಬೆ ರಸ ಬಳಸಿ ನೋಡ್ರಿ, ಸಖತ್ತಾಗಿ ವರ್ಕ್ ಆಗ್ತೈತೆ. ಇವಾಗ ನಾನು ಸಬ್ಬಿನ ತೊಗೊಂಡಿಲ್ಲ ಅಂದರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಫ್ರೆಂಡ್ಸ್, ನಿಂಬೆ ರಸ ಮತ್ತು ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ತೊಳಿಬೋದು. ಅದೊಂದು ಸಲ ಟಿಪ್ನ ಫಾಲೋ ಮಾಡೋಣ, ಅದಿನ್ನೂ ಬೇಗ ವರ್ಕ್ ಆಗ್ತೈತೆ. ಸಬ್ಬಿನ ಐತಲ್ಲ ಅದು ಖಾಲಿ ಮಾಡಿಬಿಡೋಣ ಅಂತ ಈ ಥರ ಮಾಡ್ಕೊಂಡೆ. ದೇವ್ರ ಸಾಮಾನೆಲ್ಲ ತೊಳೆದು ಮೊದಲು ಹಾರಕ್ಕೊಂಡೆಲ್ಲ ಅದನ್ನೆಲ್ಲ ಒರೆಸಿ ನೀಟಾಗಿ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಕಲೆ ಇತ್ತಂದ್ರೂ ನೆಕ್ಸ್ಟ್ ಸತಿಗೆ ಆ ಕಲೆ ಹಂಗೆ ಉಳ್ಕೊಬಿಡ್ತೈತೆ, ಅದನ್ನು ಕಷ್ಟಪಟ್ಟು ತೊಳಿಬೇಕಾಗ್ತೈತೆ. ಹಾಗಾಗಿ ಅದನ್ನೆಲ್ಲ ತೊಳ್ಕೊಂಡೆ. ದೀಪಗಳು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಇನ್ನು ಸ್ವಲ್ಪ ದೊಡ್ಡ ತಗೊಳ್ಳೋಣ ಅಂತ ನೋಡ್ಬೇಕು ಯಾವಾಗ ತಗೋತೀನೋ. ಮೊದಲು ಗಂಧ ಮತ್ತು ಜಾವತ್ ಪೌಡ್ರು, ಚಿಟಿಕೆ ಜಾವತ್ ಪುಡಿ ಹಾಕ್ಕೊಂಡು ನೀರಾಕಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಅರ್ಶಿನ ಕುಂಕುಮನ ಹಂಗೆ ಸೈಡಿಗೆ ತೊಗೊಂಡು ಈಗೆಲ್ಲ ಅವತ್ಕೂ ಅಲಂಕಾರ ಮಾಡ್ಕೊಳ್ಳೋದು. ಹಬ್ಬದ ದಿನ ಹೆಂಗೆ ಮಾಡ್ಕೊಳ್ತೀನೋ ಪ್ರತಿ ಸಲ ದೇವ್ರ ಸಾಮಾನು ತೊಳೆದಾಗೂ ನಾನು ಇದೇ ಥರ ನೀಟಾಗಿ ಎಲ್ಲ ಅಲಂಕಾರ ಮಾಡಿ ಇಟ್ಕೊಳ್ತೀನಿ. ಇದೊಂಥರ ನನಗೆ ಇಷ್ಟಪಟ್ಟು ಮಾಡೋ ಕೆಲಸ ಅಲ್ಲ. ಅದಕ್ಕೆ ನೀವೇನಾದರೂ ದೇವ್ರ ಸಾಮಾನು ತೊಗೋಬೇಕು ಅಂದರೆ ಫ್ರೆಂಡ್ಸ್ ಆದಷ್ಟು ದೊಡ್ಡ ದೊಡ್ಡದೇ ತೊಗೊಳ್ರಿ, ಅದು ತೊಳೆಯೋಕ್ಕೂ ಈಸಿಯಾಗಿರ್ತೈತೆ ಮತ್ತು ಬೇಗ ಕೆಲಸಗಳು ಮುಗಿತೈತೆ. ನಾನೆಲ್ಲ ಪುಟಾಣಿಗೆ ಮಕ್ಕಳು ಆಟ ಆಡೋ ಸಾಮಾನು ಆಟ ಸಾಮಾನು ಥರ ತಗೊಂಡಿದ್ದೀನಿ. ಅಂದರೆ ದೇವ್ರ ಗುಡ್ ಪುಟಾಣಿದಲ್ಲ ಎಲ್ಲನೂ ಅಡ್ಜಸ್ಟ್ ಮಾಡ್ಬೇಕು, ಹಂಗಾಗಿ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಇನ್ನು ನಾವೇನಾದರೂ ನಮ್ಮ ಮನೆಗೆ ಏನಾದರೂ ಯಾವತ್ತಾದರೂ ಹೋಗೋದು ಬೇಡ, ಈಗಲೇ ಹೋದರೆ ದೊಡ್ಡ ದೊಡ್ಡವು ತೊಗೊಳ್ತೀನಿ. ತುಂಬ ಜನಕ್ಕೆ ಡೌಟು ಏನಂದರೆ ಫ್ರೆಂಡ್ಸ್, ನೀವು ದೇವ್ರ ಗುಡಲ್ಲಿ ನೀಲಿದ್ದು ಡಬ್ಬಿ ಇಟ್ಟಿದ್ದೀರಲ್ಲ ಅದೇನಕ್ಕೆ ಅಂತ. ಈಗ ಅರ್ಶಿನ ಕುಂಕುಮ ಮಾಡ್ತಿದ್ದೀನಲ್ಲ ಫ್ರೆಂಡ್ಸ್, ಅದು ಅದು ಬಾಲಕೃಷ್ಣನ ಇಡೋಕ್ಕೆ, ಅವ್ರನ್ನ ತೆಗ್ದು ಬಿಡಬಾರ್ದಂತೆ, ಅವ್ರ ಮನೆಯಿಂದ ಆಚೆ ಹೋಗ್ತಾರಂತೆ, ಅದಕ್ಕೆ ಅವ್ರನ್ನ ಮುಚ್ಚಿಟ್ಬಿಡೋದು. ಪೂಜೆ ಮಾಡುವಾಗ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಮತ್ತೆ ಮುಚ್ಚಿಟ್ಬಿಡೋದು. ಈ ಥರ ಹೇಳ್ಕೊಟ್ರು ಒಬ್ರು ಸಿಸ್ಟರು, ಅದು ನಮ್ಮ ಸಬ್ಸ್ಕ್ರೈಬರ್ ಗಿಫ್ಟ್ ಕೊಡ್ಸಿದ್ದು ನನಗೆ, ಪುಟಾಣಿ ಕೃಷ್ಣ. ಅದು ನಂಗೆ ತುಂಬ ಮೆಮೊರಿ ಬರಲ್ಲ, ಲೈಫ್ ಟೈಮ್ ಇಟ್ಕೊಳ್ತೀನಿ ನಾನು ಮಾತ್ರ ಅದನ್ನು. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ದೇವ್ರ ಗೂಡು ಒರೆಸಿ ಬಿಟ್ಟಿದ್ದೆ ಫ್ರೆಂಡ್ಸ್, ಆಗ್ಲೇನೆ ಒಣಗಿತ್ತು. ಅದಕ್ಕೂ ಸ್ವಸ್ತಿಗೆ ಗುರ್ತಾಗ್ತೀನಿ ಮೊದಲು ದೇವ್ರ ಫೋಟೋದಿಂದೆ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ಕಡೆ ಡೋರ್ ಮೇಲೂ ಓಂ ಶ್ರೀಂ ಬರೆದ್ಬಿಟ್ಟು ದೇವ್ರ ಫೋಟೋನೆಲ್ಲ ಬಟ್ಟೆನಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಅವಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನೀಟಾಗಿ ರೆಡಿ ಮಾಡ್ಕೊಂಡೆ. ಫೋಟೋಗಳೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ದೇವ್ರ ಗೂಡು ಎಷ್ಟೇ ಕ್ಲೀನ್ ಮಾಡ್ಕೊಂಡ್ರು ನಾಳೆ ಅಷ್ಟಲ್ಲಿ ಧೂಳಾಗ್ತೈತೆ. ಕಿಟಕಿ ಪಕ್ಕ ದೇವ್ರ ಗೂಡು ಐತಲ್ಲ ಅದಕ್ಕೆ ಅಂತ ಅನಿಸ್ತೈತೆ, ಅದಕ್ಕೆ ಅವಾಗ ಅವಾಗ ಒರೆಸಿ ಕ್ಲೀನ್ ಮಾಡ್ಕೊಬಿಡ್ಬೇಕು. ಆಮೇಲೆ ದೇವ್ರ ಸಾಮಾನೆಲ್ಲ ನೀಟಾಗಿರ್ಬೇಕು ಫ್ರೆಂಡ್ಸ್, ಧೂಳು ಕುತ್ಕೋಬಾರ್ದು ಫೋಟೋ ಮೇಲೆ ದೇವ್ರ ಗೂಡಲ್ಲಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ನಾನು ಕ್ಲೀನ್ ಮಾಡೋದು ಜಾಸ್ತಿ. ನಾನು ಬೆಳ್ಳಿ ಲಕ್ಷ್ಮೀ ದೇವಿ ಇಡ್ತೀನಲ್ಲ ಫ್ರೆಂಡ್ಸ್, ಆ ಕಲಶದೊಳಗೆ ಏನೆಲ್ಲ ಹಾಕೊಳ್ತೀನಿ ಅಂತ ತೋರಿಸ್ತೀನಿ. ತಾಮ್ರ ಆಗಲಿ ಕಂಚದಾಗಲಿ ಒಂದು ಪ್ಲೇಟ್ ತಗೊಂಡು ಅದ್ರ ತುಂಬ ಅಕ್ಕಿ ಹಾಕೋಬೇಕು ಪ್ಲೇಟಲ್ಲಿ. ಅದಕ್ಕೆ ಮಧ್ಯದಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಕಲಶ ಇಟ್ಕೊಂಡು ಅದರೊಳಗೆ ನಾನು ಕಾಯಿನು, ಬೆಳ್ಳಿದು ಗೆಜ್ಜೆ, ಗೋಮತಿ ಚಕ್ರ, ಕಮಲದ ಬೀಜ ಮತ್ತು ಲಕ್ಷ್ಮೀ ಕವಡೆ ಅವಷ್ಟನ್ನು ಹಾಕಿ ಮೇಲೆ ಅಕ್ಕಿ ಹಾಕಿ ಮುಚ್ಕೊಂಡು ಅದ್ರ ಮೇಲೆ ಲಕ್ಷ್ಮೀ ದೇವಿನ ಇಟ್ಕೊಂಡು ಈ ಥರ ಅಲಂಕಾರ ಮಾಡ್ಕೊಳ್ತೀನಿ. ಲಕ್ಷ್ಮೀ ದೇವಿಗೆ ಇಷ್ಟವಾಗಿರೋ ಐಟಮ್ಸ್ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡ್ರೆ ಅವ್ರು ನಮ್ಮ ಮನೇಲಿ ಯಾವಾಗಲೂ ಇರ್ತಾರಂತ ನನ್ನ ನಂಬಿಕೆ.
ಈ ಗ್ಯಾಪಲ್ಲಿ ನಮಗೊಂದು ಕೊರಿಯರ್ ಬಂದಿದೆ, ಅದೇನು ಬಂದೈತೆ ಅಂತ ನೋಡೋಣ ಫ್ರೆಂಡ್ಸ್. ನನಗೆ ಸಖತ್ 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 ಇಷ್ಟ ಆಯಿತು. ಇಲ್ಲಿ ಫ್ರೆಂಡ್ಸ್ ಹ್ಯಾಂಡ್ ಮೇಡ್ ಬ್ಯಾಂಗಲ್ಸು ಮತ್ತು ಜ್ಯುವೆಲರಿ ಸೆಟ್ಟು ಮತ್ತು
ಹೇರ್ ಆಕ್ಸೆಸರೀಸ್, ಹಾಂ ನೆನಪೈತೆ. ಇದಿಷ್ಟು ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ. ಹತ್ರದಿಂದ ಒಂದ್ಸಲ ತೋರಿಸ್ತೀನಿ ಡಿಸೈನ್ ಎಷ್ಟು ಚೆನ್ನಾಗೈತೆ ಅಂತ. ಹ್ಯಾಂಡ್ ಮೇಡ್ ಬ್ಯಾಂಗಲ್ ಫ್ರೆಂಡ್ಸ್. ನಾನು ಬರ್ತಡೇಗೆ ಡ್ರೆಸ್ ತಗೊಂಡಲ್ಲ ಫ್ರೆಂಡ್ಸ್, ಆ ಡ್ರೆಸ್ ಪಿಕ್ ಸೆಂಡ್ ಮಾಡಿಕೊಂಡು ಅವರು ಅದೇ ಕಲರ್ ಮ್ಯಾಚ್ ಆಗೋ ಥರ ಮಾಡಿದ್ರು ಡ್ರೆಸ್ಸಿಗೆ ಮ್ಯಾಚಿಂಗು. ಆದರೆ ಬೈ ಮಿಸ್ ಆಗಿ ಆ ಡ್ರೆಸ್ ನನಗೆ ವಾಪಸ್ ಕೊಟ್ಬಿಟ್ಟೆ. ಆಮೇಲೆ ನೆನಪಾಯ್ತು ನನಗೆ, ಓ ಇವ್ರಿಗೆ ಡ್ರೆಸ್ಸು ಸೆಂಡ್ ಮಾಡಿಬಿಟ್ಟಿದ್ನಲ್ಲ, ಪಾಪ ಬಳೆ ರೆಡಿ ಮಾಡ್ತಾರೆ ಅಂತ. ಆಮೇಲೆ ನಾನು ಹೇಳ್ದೆ, ಅವರು ಸರಿ ಈಗ ತಗೊಂಡಿರೋ ಡ್ರೆಸ್ ಪಿಕ್ಕು ಸೆಂಡ್ ಮಾಡಿ ಅಂತ ಹೇಳಿದ್ರು. ಆವಾಗ ನಾನು ಆ ಡ್ರೆಸ್ ಪಿಕ್ ಸೆಂಡ್ ಮಾಡಿದೆ ಫ್ರೆಂಡ್ಸ್, ಬರ್ತಡೇ ಡ್ರೆಸ್ದು. ಆವಾಗ ಇದು ರೆಡಿ ಮಾಡಿದ್ದು ಫ್ರೆಂಡ್ಸ್. ಇದು ಬರೀ ಒಂದೇ ದಿನದಲ್ಲಿ ರೆಡಿ ಮಾಡೋರೆ ಪಾಪ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಸಖತ್ ಇಷ್ಟ ಆಯಿತು ನನಗಂತೂ. ಇದು ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತೈತೆ. ಮತ್ತು ಇದು ಹೇರ್ ಆಕ್ಸೆಸರೀಸ್ ಫ್ರೆಂಡ್ಸ್, ಡಿಸೈನ್ ಜಡೆ ಹಾಕ್ಕೊಂಡಾಗ ಇದ್ರಲ್ಲಿ ಡಿಸೈನ್ ಮಾಡ್ಕೋಬೋದಲ್ಲ. ಇದೆಲ್ಲ ಹ್ಯಾಂಡ್ ಮೇಡ್ ಫ್ರೆಂಡ್ಸ್, ಅವರೇ ಕೈಯಲ್ಲೇ ಮಾಡಿರೋದು. ನನಗೆ ಈ ಜ್ಯುವೆಲರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈಗ ಟ್ರೆಂಡಿಂಗಲ್ಲಿ ಐತೆ, ಇನ್ವಿಸಿಬಲ್ ಸೆಟ್ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್. ಇದಕ್ಕೆ ಜುಮ್ಕಿ ಎಲ್ಲನೂ ಹ್ಯಾಂಡ್ ಮೇಡೆ. ಹಬ್ಬಗಳಿಂದ ಸ್ಟಾರ್ಟ್ ಆಗ್ತೈತಲ್ಲ, ಫಂಕ್ಷನ್ಗಳಿಗೆಲ್ಲ ಡ್ರೆಸ್ ಮ್ಯಾಚಿಂಗ್ ಬಳೆ ಇದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ. ಮತ್ತು ಜ್ಯುವೆಲರಿ ಸೆಟ್ಟು ಎಲ್ಲ. ನಿಮ್ಗೆ ಏನಾದರೂ ಬೇಕಾದರೆ ಬಳೆಗಳು ಫ್ರೆಂಡ್ಸ್, ನೀವೇನಾದರೂ ಡ್ರೆಸ್ ತಗೊಂಡಿದ್ರೆ ಏನೋ ಫಂಕ್ಷನ್ಗೆ, ಹಬ್ಬಕ್ಕೆ, ಅದೇ ಡ್ರೆಸ್ ಪಿಕ್ ಸೆಂಡ್ ಮಾಡಿದ್ರೆ ಸಾಕು ಅವ್ರಿಗೆ. ಈ ಥರ ಡ್ರೆಸ್ ಮ್ಯಾಚಿಂಗು, ಬ್ಯಾಂಗಲ್ಸು, ಜ್ಯುವೆಲರೀಸು ಎಲ್ಲ ಅವರೇ ಹ್ಯಾಂಡ್ ಮೇಡು ರೆಡಿ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ ಫ್ರೆಂಡ್ಸ್. ಅವರ ನಂಬರನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಮತ್ತು ಅವ್ರ Instagram I D Shri Sai collections ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಿ ಫ್ರೆಂಡ್ಸ್ ಜುಮ್ಕಿ ಈ ಸೆಟ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಖತ್ತಾಗೈತೆ. ಸಿಂಪಲ್ಲಾಗಿ ಕಾಣಿಸೋದೇ ಇಲ್ಲಲ್ಲ ನಾವು, ಇದು ಚೈನು ಏನು ಇಲ್ಲ, ಅದಕ್ಕೆ ಇನ್ವಿಸಿಬಲ್ ಜ್ಯುವೆಲರಿ ಅಂತ ಹೆಸರಿಟ್ಟಿರೋದು ಅನ್ಸ್ತೈತಿ ಇದಕ್ಕೆ. ನಿಮ್ಗೆ ಏನಾದರೂ ಈ ಥರನೇ ಬೇಕಂದ್ರೆ ಫ್ರೆಂಡ್ಸ್, ಅವ್ರಿಗೆ ಒಂದು ಪಿಕ್ ಸೆಂಡ್ ಮಾಡಿದ್ರೆ ಸಾಕು ನಿಮ್ಮ ಡ್ರೆಸ್ದು, ಅದೇ ಮ್ಯಾಚಿಂಗ್ದು ಒಂದೆರಡು ದಿನದಲ್ಲಿ ರೆಡಿ ಮಾಡಿ ನಿಮಗೆ ಸೆಂಡ್ ಮಾಡ್ತಾರೆ. ನಿಮಗೂ ಬೇಕು ಈ ಥರ ಜ್ಯುವೆಲರೀಸು ಡ್ರೆಸ್ ಮ್ಯಾಚಿಂಗ್ ನೀವು ರೆಡಿ ಮಾಡಿಸ್ಕೋಬೇಕು ಅಂತಂದರೆ ಅವ್ರ ನಂಬರ್ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಅವ್ರ Instagram I D Shri Sai collections ಅಂತ ಅವ್ರ ಇನ್ಸ್ಟಾಗ್ರಾಮ್ I D ಅದು ಮೆನ್ಷನ್ ಮಾಡಿರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಅವ್ರ ಇನ್ಸ್ಟಾಗ್ರಾಮ್ ಲಿಂಕನ್ನು ಪಿನ್ ಮಾಡಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಥರ ಬ್ಯೂಟಿಫುಲ್ ಬಳೆಗಳು, ಸರಗಳು, ಸೆಟ್ಗಳು, ಜುಮ್ಕಿಗಳು ನೀವು ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಏನು ಅಡುಗೆ ಬೇಕು?
ಹ್ಞೂ, ಯಾವ ಮಾಡ?
ಏನಾರ ಮಾಡು ಅಂತೀಯ? ಏನು ಮಾಡಬೇಡ, ನಾನು ಹೋಟ್ಲಿಂದ ತರ್ತೀನಿ ಅಂತ ಬಾಯಲ್ಲಿ ಬಂದೈತಾ?
ಇದಾಗದ ಕೆಲಸ, ಇದಾಗದ ಕೆಲಸ.
ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವು ಸ್ಟ್ರಾಂಗ್ ಆಗಿದ್ದೀವಿ ಹೆಣ್ಮಕ್ಳು. ಓಕೆ ಫ್ರೆಂಡ್ಸ್, ಈಗ ನಾವು ಸಿಂಪಲ್ಲಾಗಿ ಒಂದು ಅಡುಗೆ ಮಾಡ್ಕೋಬೇಕಾಗ್ತೈತೆ ಇಂಥ ಎಮರ್ಜೆನ್ಸಿ ಟೈಮಲ್ಲಿ. ಹಂಗಾಗಿ ಲಾಸ್ಟು ನನ್ನ ಫೇವ್ರೆಟ್ ಫುಡ್ಡು
ಏನು ಮಾಡೋದು?
ಗೊತ್ತಾಯ್ತು ಏನು? ಗೆಸ್ ಮಾಡು.
ಅದೇ ಬೆಳೆ ದಾಲ್ ದಾಲ್ದ
<laughs> ಡಾಲ್ಡಾ, ಡಾಲ್ನಾ ಡಾಲ್ಡಾ ಅಂತೆ ಅಪ್ಪಿ.
ದಾಲ್ದೇನು ಬೇಡ ನನಗೆ.
ಒಂದಿನ ಅಡ್ಜಸ್ಟ್ ಮಾಡ್ಕೊಂತೀನಿ ಅಪ್ಪಿ.
ಆಯ್ತು ಮಾಡಾಗ.
ಹೆಂಗ್ ಫ್ರೆಂಡ್ಸ್, ಒಂದಿನ ನಮ್ಮ ಫೇವ್ರೆಟ್ ತಿನ್ನೋ ಅಧಿಕಾರನೂ ಇಲ್ವಾ ನಮಗೆ? ಯಾವಾಗ ಗಂಡ ಮಕ್ಳಿಗೆ ಇಷ್ಟ ಆಗಿರೋದೇ ಮಾಡ್ಕೊಂಡು ತಿನ್ಬೇಕಾ? ನಮ್ಗೇನು ದೇವರು ಉಪ್ಪು ಖಾರ ತಿನ್ನೋ ಬಾಯಿ ಕೊಟ್ಟಿಲ್ಲ. ನನಗೆ ಎಷ್ಟು ಕೋಪ ಬರ್ತೈತೆ friends. Okay friends, finally Shiva dal ತಿನ್ನಲ್ಲ ಅಂತ ಫಿಕ್ಸ್ ಆಗೈತೆ. ಡಾಲ್ ದಾಲು ನಾನು ದಾಲು ಅಲ್ಲ, ಒಂದು ಬೇಳೆ ಬೇಳೆ ತೊಗರಿ ಬೇಳೆ ಪಪ್ಪು ರೆಸಿಪಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಾಟಿ ಟೊಮೊಟೊ ಹಾಕ್ಬಿಟ್ಟು ಮಾಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ ಫ್ರೆಂಡ್ಸ್. ನನ್ನ ಫೇವ್ರೆಟ್ಟು, ಆಲ್ ಟೈಮ್ ಫೇವ್ರೆಟ್ಟು, ಅದೇ ರೆಸಿಪಿನ ಮಾಡ್ತೀನಿ ಫ್ರೆಂಡ್ಸ್. ಈಗ ನಾನು
ಮೊದಲು ತೊಗರಿ ಬೇಳೆನ ನೀಟಾಗಿ ತೊಳ್ಕೊಂಡು ಅದಕ್ಕೇನೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಜಾಸ್ತಿ ಹಾಕೋಬೇಕು ಫ್ರೆಂಡ್ಸ್. ನಾಟಿ ಟೊಮೊಟೊ ಚೆನ್ನಾಗಿರ್ತೈತೆ. ಅವೆಲ್ಲ ಮುಳುಗೋಷ್ಟು ನೀರು ಹಾಕೊಂಡು ಅರಿಶಿನ, ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕೋಬೇಕು ಸಾಫ್ಟಾಗಿ ಬೇಯೋಕ್ಕೆ. ಅದನ್ನು ವಿಸಿಲ್ ಹಾಕ್ಬಿಡ್ಬೇಕು. ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಬ್ಯಾಡಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇವಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ಒಗ್ಗರಣೆಗೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಜೊತೆಗೆ ಬೇಯ್ಸಕ್ಕೆ ಹಾಕೋದ್ಕಿಂತ ಒಗ್ಗರಣೆ ಮಾಡೋಕ್ಕಿದ್ರೆ ಅದು ಫ್ಲೇವರ್ ಜಾಸ್ತಿ ಇರ್ತೈತೆ. ಹಂಗಾಗಿ ಎರಡು ವಿಸಿಲ್ ಬಂತು. ಈಗ ಒಂದು ಸ್ವಲ್ಪ ಮಸ್ಕೊಳ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಈಗಲೇ ಯಾಕೆ ಮಸ್ಕೊಂಡ್ರೆ ಗಮ್ಮಂತ ಸ್ಮೆಲ್ ಬರ್ತೈತೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ನುಣ್ಣಗೆ ಬೆಂದಿತ್ತು, ಅದಕ್ಕೆ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡೆ ಅಷ್ಟೇ. ಈಗ ಒಗ್ಗರಣೆಗೆ ಒಂದು ಸಪ್ರೇಟ್ ಸೌಟ್ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು, ಆಮೇಲೆ ಬ್ಯಾಡಗೆ ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕೋಬೇಕು ಫ್ರೆಂಡ್ಸ್, ಅರ್ಧ ಸ್ಪೂನ್ ಅಷ್ಟು. ಅದು ಫ್ಲೇವರ್ ಚೆನ್ನಾಗಿ ಕೊಡ್ತೈತೆ ದಾಲಲ್ಲಿ ತಿನ್ನಬೇಕಾದ್ರೆ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಸೀಸಕ್ಕೆ ಹೋಗ್ಬಾರ್ದು, ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಅವಾಗ ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ದಾಲ್ ತಿಂದೇ ಇರೋರು ಸಹ ಇಷ್ಟಪಟ್ಟು ತಿಂತಾರೆ, ಆದರೆ ಹೆಂಗೆ ಮಾಡಿದ್ರು ನನ್ನ ಗಂಡನಿಗೆ ಮಾತ್ರ ಇಷ್ಟ ಆಗಲ್ಲ.
ಅಡುಗೆ ರೆಡಿ ಫ್ರೆಂಡ್ಸ್. ಆದರೆ ನನ್ನ ಗಂಡ ಮನೆ ಬಿಟ್ಟು ಹೋಗ್ತೈತೆ ಫ್ರೆಂಡ್ಸ್ ಒಂಬತ್ತು ಗಂಟೆ ರಾತ್ರಿಲಿ.
ಹೋಗ್ಬೇಡ ಬಾರಪ್ಪಿ please.
Bye bye, tata, good bye, Gaya.
ಒಂದು ಚಿಪ್ಸ್ ಪ್ಯಾಕೆಟ್ ತರ್ತೀಯಾ? ಐದು ರೂಪಾಯಿಂದು, ಐದು ರೂಪಾಯಿಂದ ಹಂಚ್ಕೊಳಕ್ಕೆ. ಹಾಂ,
ನಾನು ಬೆಳಗ್ಗೆಯಿಂದ ಹೇಳಿದ್ದೀನಿ ಫ್ರೆಂಡ್ಸ್, ಗೆಣಸು ಕಡಲೆಕಾಯಿ ಅವೆಲ್ಲ ತಗೋಬಾ ಬೆಳಗ್ಗೆ ಪೂಜೆಗೆ ಅಂತ. ಬೆಳಗ್ಗೆಯಿಂದ ಮೈಕೈ ನೋವು ಹಂಗೆ ಹಿಂಗೆ ಅಂತ ಇದ್ಬಿಟ್ಟು ಆಟ ಆಡ್ಕೊಂಡು ಮೊಬೈಲ್ ನೋಡ್ಕೊಂಡು ಈಗ ಹೋಗ್ತಿದ್ದೆ ಒಂಬತ್ತು ಗಂಟೆಲಿ. ತಂದ್ಬಿಡ್ತೀನಿ ತಡಿಯಪ್ಪ, ಬೆಳಗ್ಗೆ ಗೆದ್ದೊಳಕ್ಕಾಗಲ್ಲ ಬೇಗ ಅಂತ. ಇದ್ರ ಜೊತೆಗೆ ಫ್ರೆಂಡ್ಸ್ ಆಲೂಗಡ್ಡೆ ಫ್ರೈ, ಬೆಂಡೆಕಾಯಿ ಫ್ರೈ, ಆಲೂಗಡ್ಡೆ ಚಿಪ್ಸು, ಉಪ್ಪಿನಕಾಯಿ, ಹಪ್ಪಳ.
Wow!
Oh my god, super combination. ಅದೇನು ಇಲ್ಲ, ಅದಕ್ಕೆ ಹೆಂಗೆ ತಿನ್ನಬೇಕು. ಉಪ್ಪು ಸಪ್ಪೆ ಹೊಡಿತೈತಲ್ಲ, ಸ್ವಲ್ಪ ಸಪ್ಪೆ ಆಗೈತೆ ಫ್ರೆಂಡ್ಸ್. ಶಿವ ಒಂದು ಸ್ವಲ್ಪ ಉಪ್ಪು ಕಮ್ಮಿನೇ ತಿನ್ನೋದು ಫ್ರೆಂಡ್ಸ್. ನಾನೇನೆ ಉಪ್ಪು ಕಡಿಮೆ ತಿನ್ನಬೇಕು, ಒಳ್ಳೇದಲ್ಲ. ಅದೇನೋ ಉಪ್ಪು ಸರಿ ಇಲ್ಲ ಅಂದರೆ ಊಟನೇ ಸೇರಲ್ಲ. ಹ್ಞೂ ಈಗ ಪರ್ಫೆಕ್ಟು. ನನ್ನ ಫೇವ್ರೆಟ್ ಅಡುಗೆ ಏನಾದರೂ ಮಾಡ್ಕೊಂಡಾಗ ಇದು ಪರಿಸ್ಥಿತಿ ಫ್ರೆಂಡ್ಸ್.
ಅಷ್ಟು.
ತಿನ್ರಿ ಮೊಸರನ್ನ, ಅಷ್ಟಕ್ಕೂ ಆರೋಗ್ಯಕ್ಕೆ ಒಳ್ಳೇದು ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ ಆಗೈತೆ ಅಂದ್ಬಿಟ್ಟು ಮೊಸರನ್ನ ತಿಂತೈತೆ. ಮೊಸರು ಹೆವಿ ಗ್ಯಾಸ್ಟ್ರಿಕ್ಕು, ಅದನ್ನೇ ತಿಂತೈತೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಏನು ತಿನ್ಬಿಟ್ಟು ನಿನಗೆ ಗ್ಯಾಸ್ಟ್ರಿಕ್ ಆಗೈತಪ್ಪಿ?
ಕೇಕ್.
ಕೇಕ್ ತಿನ್ಬಿಟ್ಟಂತೆ.
ಮುಕ್ಕಾಲು ಕೆ ಜಿ ಕೇಕ್ ಮೇಯ್ದ್ರೆ ಇನ್ನೇನಾಗ್ತೈತೆ? ತಿನ್ನೋದಕ್ಕೊಂದು ಲಿಮಿಟ್ ಇರಬೇಕು, ಒಂದು ವಾರ ಇಟ್ಕೊಂಡು ತಿನ್ನಬೇಕು. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಕಬ್ಬು ಗೆಣಸು ಎಲ್ಲ ತಂದೈತೆ ಫ್ರೆಂಡ್ಸ್, ಬೆಳಗ್ಗೆ ನೋಡೋಣ ಅದನ್ನ. ಈಗ ನಾವು ರಂಗೋಲಿ ಹಾಕೋಕ್ಕೆ ಜಂಪ್ ಆಗೋಣ ಫ್ರೆಂಡ್ಸ್. ಟಾಮು ನೀನೇ ಸೆಲೆಕ್ಟ್ ಮಾಡು ಯಾವ ರಂಗೋಲಿ ಹಾಕುವ ಅಂತ.
ನನ್ನ ಕೇಳೋದಾದ್ರೆ ನೀನು ರಂಗೋಲಿನೇ ಹಾಕೋದ್ ಬೇಡ, ಸುಮ್ನೆ ಹೋಗಿ ಮಲ್ಕೊಂಡ್ರೆ ಬೆಸ್ಟು.
ಒಂದು ಐಡಿಯಾ ಕೊಡಲ್ಲ, ಏನೂ ಇಲ್ಲ. ತಿನ್ಬಿಟ್ಟು ಈ ಥರ ವಾಕಿಂಗ್ ಮಾಡೋಕೆ ಸರಿ ಅವನು. ಎತ್ತಿ ಎತ್ತಿ ನಿಮ್ಮ ಗಾಡಿನ ಎತ್ತಂಗಡಿ ಮಾಡಿ. ನಾನು ರಂಗೋಲಿ ಹಾಕ್ತಿದ್ದೀನಿ ಅಂದರೆ ಇಲ್ಲಿ ಒಂದು ಗಾಡಿ ಕಸ ಕಡ್ಡಿ ಕ್ರಿಮಿಕೀಟ ಏನೂ ಇರಬಾರ್ದು.
ಯಾರು ಇರ್ಬಾರ್ದಂದ್ರೆ ಮತ್ತೆ ನೀನ್ ಯಾಕಿರ್ತೀಯ? ಹೋಗ್ ಮಲ್ಕೋ ಹೋಗು.
ಹಬ್ಬಗಳಲ್ಲಿ ಚುಕ್ಕಿ ಇಟ್ಬಿಟ್ಟು ರಂಗೋಲಿ ಹಾಕೋ ಕಾಲ ಹೋಯ್ತು ಫ್ರೆಂಡ್ಸ್. ನಾವು ಹೆಣ್ಮಕ್ಳು ಫುಲ್ ಅಪ್ಡೇಟ್ ಆಗಿಬಿಟ್ಟಿದ್ದೀವಿ. ಇತ್ತೀಚೆಗೆ ಒಂದು ರಂಗೋಲಿ ಫುಲ್ ವೈರಲ್ ಆಗೈತೆ ಫ್ರೆಂಡ್ಸ್ ಹಬ್ಬದಲ್ಲಿ, ಸಂಕ್ರಾಂತಿಲಿ ಒಂದು ಹುಡುಗಿ ಕುತ್ಕೊಂಡಿರೋದು. ಅದೇ ನನಗೂ ಹಾಕ್ಬೇಕು ಅಂತ ಅನ್ನಿಸ್ತಲ್ಲ. ಇದೇ ಥರ ಪೆನ್ಸಿಲು ಒಂದು ಬುಕ್ಕು ಕೊಟ್ಬಿಟ್ಟು ಹಾಕೊಂಡ್ರೆ ಪಟ ಪಟ ಅಂತ ರಿಯಲಿಸ್ಟಿಕ್ಕಾಗಿ ಹಾಕ್ಬಿಡ್ತೀನಿ. ಯಾಕಂದರೆ ಎಷ್ಟೇ ಆಗಲಿ ಡ್ರಾಯಿಂಗ್ ಆರ್ಟಿಸ್ಟು. ಅದೇ ರಂಗೋಲಿ ಪುಡಿನಲ್ಲಿ ಹಾಕೋಕ್ಕೆ ನನಗೆ ಹೆಂಗೆ ಬರ್ತೈತೆ ನೋಡೋಣ ಫಸ್ಟ್ ಟೈಮ್ ಅಂತ ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ಔಟ್ಲೈನ್ ಬರ್ಕೊಳ್ತಾ ಇದ್ದೀನಿ. ಚಾಕ್ ಪೀಸಲ್ಲಿ ಬರ್ಕೊಂಡು ಆಮೇಲೆ ಲೈನ್ ಹಾಕೋಬೇಕು ಫ್ರೆಂಡ್ಸ್. ಚಾಕ್ ಪೀಸ್ ತರಿಸಿಲ್ಲ, ನಾನು ಮರ್ತೋದೆ. ತಕ್ಷಣ ಪ್ಲ್ಯಾನ್ ಮಾಡಿದ್ದಿಲ್ಲಿ, ಅದಕ್ಕೆ ಚಿತ್ತುಗಳಾಗ್ತವೆ, ಹಡ್ಸ್ಕೊಬಿಡ್ಬೇಕು ಅದನ್ನು ಹಂಗಂಗೇನೇನೆ. ಆಮೇಲೆ ಹುಡುಗಿ ಬಿಂದಿಗೆ ಎತ್ಕೊಂಡಿರೋ ಥರ ಬರ್ಕೊಂಡೆ ಫಸ್ಟು. ಅದು ಅದೇ ಫ್ರೆಂಡ್ಸ್, ನಾವು ಪೊಂಗಲ್ ಮಾಡ್ತೀವಲ್ಲ ಅದು ಮಡಕೆ ಎತ್ಕೊಬತ್ತಾರದು ಹುಡುಗಿ. ಆಮೇಲೆ ಜಡೆ ನನಗಂತೂ ತುಂಡ ಜಡೆ ಐತೆ, ಹುಡುಗಿಗೆ ಉದ್ದ ಜಡೆ ಇರಬಾರ್ದು ಅಂದ್ಬಿಟ್ಟು ಜಡೆನೂ ಬರ್ದೆ. ಆಮೇಲೆ ನೋಡಿದ್ರೆ ಕಪ್ಪು ಕಲರ್ದು ಇದೇ ಇಲ್ಲ ಫ್ರೆಂಡ್ಸ್, ಪುಡಿ ಕಲರು, ಅದಕ್ಕೆ ಕರಿನ ಚುಚ್ಚಿಬಿಟ್ಟು ಮಿಕ್ಸ್ ಮಾಡಿಕೊಂಡೆ, ಅದಕ್ಕೆ ಅದು ಅಂಟ್ಕೋತಾ ಇಲ್ಲ. ಪರವಾಗಿಲ್ಲ ಒಣಗಿದ್ಮೇಲೆ ಚೆನ್ನಾಗಾಗ್ತೈತೆ ಅಂತ ಅಂದ್ಬಿಟ್ಟು. ಆಮೇಲೆ ಜಡೆಗೆ ಹೂವು ಬೇಕಲ್ಲ ಅಂತ ಹೂವು ಬಿಡಿಸ್ದೆ. ಏನೇ ಮಾಡಿದ್ರು ಕಪ್ಪು ಕಲರು ಜಡೆ ಕಲರಲ್ಲ ಫ್ರೆಂಡ್ಸ್, ಅದು ಕುತ್ಕೋತಾನೆ ಇಲ್ಲ. ಸ್ವಲ್ಪ ಕರಿ ತ್ಯಾವಾಯಿತು, ನೀರು ಹಾಕ್ಬಿಟ್ಟಿದೆ, ಅದನ್ನು ಚಚ್ಬಿಟ್ಟು ಹಾಕಿದ್ದಕ್ಕೆ ಈ ಅವತಾರ ಆಗೈತೆ ಫ್ರೆಂಡ್ಸ್. ಆಮೇಲೆ ಜಡೆ ಅಂದ್ರೆ ಮಾಮೂಲಿ ಜಡೆ ಅಲ್ಲ, ನಾಗರ ಜಡೆ ಥರ ಬರಬೇಕು ಅಂತ ಅಂದ್ಬಿಟ್ಟು ಸೈಡಲ್ಲಿ ಹಿಂಗೆ ಹಿಂಗೆ ಹಾಕ್ಬಿಟ್ಟು ದಪ್ಪ ಜಡೆ ಮಾಡಿದೆ. ನನ್ನ ಗುಂಗುರು ಕೂದಲೈತಲ್ಲ ನನ್ನ ಥರನೇ ಇರಲಿ ಅಂತ ಅಂದ್ಬಿಟ್ಟು. ಆಮೇಲೆ ಬ್ಲೌಸ್ ಬರದೆ. ತಲೆ ಒಂದು ಸ್ವಲ್ಪ ಚಿಕ್ಕದಾಗೋಯ್ತಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡೋಣ, ಯಾಕಂದರೆ ಈ ತಲೆ ತುಂಬ ಇಂಪಾರ್ಟೆಂಟು ಹೆಣ್ಮಕ್ಳ ತಲೆ, ನಮ್ಮ ತಲೆಯಲ್ಲಿ ಎಷ್ಟೊಂದು ಐಡಿಯಾಗಳಿರ್ತವೆ, ಹಂಗಾಗಿ ದೊಡ್ಡ ತಲೆನೇ ಬರೀಬೇಕು ಅಂತ ಬರ್ಕೊಂಡೆ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಕಲರ್ ಹುಡುಕದೆ, ಗೋಧಿ ಬಣ್ಣನೇ ಇಲ್ಲ ನಮ್ಮ ಹತ್ರ, ಹಂಗಾಗಿ ಈ ಕಲರ್ ಹಾಕ್ತೆ ಫ್ರೆಂಡ್ಸ್. ಸ್ವಲ್ಪ ಬೆಳ್ಳಗಿರಲಿ ಹುಡುಗಿ, ನಾನಂತೂ ಕಪ್ಪಗಿದ್ದೀನಿ, ನಾನು ಹಾಕೋ ರಂಗೋಲಿ ಆದರೂ ಹುಡುಗಿ ಬೆಳ್ಳಗಿರಲಿ ಅಂದ್ಬಿಟ್ಟು ಇದೊಂಥರ ಕಲರ್ ಫ್ರೆಂಡ್ಸ್, ನನಗೆ ಹೇಳೋಕ್ಕೆ ಗೊತ್ತಿಲ್ಲ. ಹಾಂ, ಪಿಂಕ್ ಕಲರ್ ಅಂತ ಅನ್ಕೊಳ್ಳೋಣ ಫ್ರೆಂಡ್ಸ್. ವೈಟ್ ಕಲರ್ ಅಂದರೆ ಫುಲ್ಲು ರಂಗೋಲಿ ಕಲರ್, ಅದು ಚೆನ್ನಾಗಿ ಕಾಣಲ್ಲ. ಅದಕ್ಕೆ pink and white mix colour ಹಾಕಿದೆ. ಬೆನ್ನು ಮತ್ತು ಕೈಗೆಲ್ಲ ಕವರ್ ಮಾಡಿಕೊಂಡೆ. ಫುಲ್ ಬ್ರೌನ್ ಕಲರ್ ಹಾಕಿದ್ರೆ ಆದರೂ ಚೆನ್ನಾಗಿರ್ತೈತು ಅಂತ ಅನ್ಸು. ಫಸ್ಟ್ ಟೈಮ್ ಪರವಾಗಿಲ್ಲ ಫ್ರೆಂಡ್ಸ್, ನಡೀತಿದೆ. ಆಮೇಲೆ ಬ್ಲೌಸ್ಗೆ ಉಡ್ತೆ ಯಾವ ಕಲರ್ ಹಾಕೋದು ಅಂತ ಅಂದ್ಬಿಟ್ಟು ನೀಲಿ ಕಲರ್ ಜಾಸ್ತಿ ಇತ್ತು ಕಲರು, ಅದು ಜಾಸ್ತಿ ಖಾಲಿ ಆಗಿರಲಿಲ್ಲ, ಹಂಗಾಗಿ ಅದನ್ನೇ ಹಾಕ್ಬಿಟ್ಟೆ. ಹಾಗೆ ಮಾಡ್ಬೇಕು ಫ್ರೆಂಡ್ಸ್, ರಂಗೋಲಿ ಹಾಕ್ಬೇಕಾದ್ರೆ ದೊಡ್ಡ ದೊಡ್ಡ ಡಿಸೈನ್ಗಳಿಗೆ ಯಾವ ಕಲರ್ ಜಾಸ್ತಿ ಇರ್ತೈತೋ ಅದನ್ನ ಹಾಕ್ಬಿಡೋದು. ನಾನಂತೂ ಮನೇಲಿರೋ ಕಲರಲ್ಲೇ ಹಾಕ್ಬೇಕು ಅಂದ್ಬಿಟ್ಟು ಈ ಥರ ಕವರಿಂಗ್ ಮಾಡ್ತಿದ್ದೀನಿ. ನೋಡಿದ್ರೆ ಅದು ಚೆನ್ನಾಗಿ ಕಾಣಿಸ್ತೈತೆ ಹುಡುಗಿಗೆ ಬ್ಲೌಸು. ಆದರೂ ಸ್ಲಿಮ್ ಬಾಡಿ ಬರ್ದಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಂತೂ ಈ ಜನ್ಮಕ್ಕೆ ಸ್ಲಿಮ್ ಆಗ್ತೀನೋ ಇಲ್ಲೋ, ನಾನು ಹಾಕೋ ರಂಗೋಲಿ ಎಲ್ಲಾದರೂ ಹುಡುಗಿ ಸ್ಲಿಮ್ ಆಗಿರಲಿ ಅಂದ್ಬಿಟ್ಟು ಹಂಗಾಗ್ತೆ. ಆಮೇಲೆ ಹೂವು ಮುಡ್ಸಿರೋದು ಯಾಕೋ ಸೆಟ್ ಆಗಲಿಲ್ಲ ನನಗೆ, ಅದಕ್ಕೆ ಹೂವನ ಫುಲ್ ಕವರ್ ಮಾಡಿಬಿಟ್ಟೆ, ಬೆನ್ ಥರನೇ ಇರಲಿ, ಸೈಡಲ್ಲಿ ಹೂವು ಬರ್ಕೊಂಡ್ರೆ ಆಯಿತು ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ನೆಕ್ಸ್ಟು ಹೂವು ಯಾವ ಕಲರ್ ಬರೆಯೋದು ಅಂದರೆ ಪಿಂಕ್ ಕಲರ್ ಹೂವು ನನ್ನ ಫೇವ್ರೇಟ್ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಪಿಂಕ್ ಕಲರ್ ಹೂವು ಮುಡಿಸ್ಬಿಟ್ಟು ಈ ಕಡೆ ವೈಟ್ ಕಲರ್, ಈ ಕಡೆ ಇರೋದು ಮಲ್ಲಿಗೆ, ಆ ಕಡೆ ಒಂದು ಯಾವುದೋ ಪಿಂಕ್ ಕಲರ್ ಹೂವು ಫ್ರೆಂಡ್ಸ್. ಹೂವನೇ ಬರೀಬಾರ್ದಾಗಿತ್ತು ಇರೋ ಲೆಕ್ಕ. ಆಮೇಲೆ ಬ್ಲೌಸ್ಗೆ ಬಾರ್ಡ್ರ್ ಇರಬೇಕಲ್ಲ ಅಂದ್ಬಿಟ್ಟು ಗ್ರೀನ್ ಕಲರ್ ಹಾಕಿದೆ, ಲೈಟ್ ಗ್ರೀನ್ ಕಲರು, ಡಾರ್ಕ್ ಹಾಕಿರೋ ಇನ್ನೂ ಚೆನ್ನಾಗಿರೋದು. ಆಮೇಲೆ ಇವಾಗ ನಾವು ಪೊಂಗಲ್ ಮಾಡೋ ಪಾತ್ರೆ ಫ್ರೆಂಡ್ಸ್, ಕೊಡ, ಅದಕ್ಕೆ ಡಿಸೈನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ತಲೆಗೆ ಹೊಳಿಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಕಲರ್ ಹಾಕ್ತಾ ಬಿದ್ದಿದ್ದೀನಿ.
ಕೊಡ ಇರೋದು ಬ್ರೌನ್ ಕಲರ್ ತಾನೇ, ಇಟ್ಕೆ ಪುಡಿ ಆಲ್ರೆಡಿ ಮನೇಲಿ ಚಚ್ಚಿಟ್ಕೊಂಡಿದ್ದೀನಿ ಡೈಲಿ ರಂಗೋಲಿ ಹಾಕೋಕ್ಕೆ, ಅದನ್ನೇ ಹಾಕಿದ್ರೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು. ತಲೆನೇ ಓಡಲಿಲ್ಲ ನಾನು. ಕಲರ್ಫುಲ್ ಕೊಡ ಬರೇನ ಅಂತ ಅಂದ್ಬಿಟ್ಟು ಆ ಥರ ಕಲರೆಲ್ಲ ಹಾಕ್ಬಿಟ್ಟು ಒಂದು ಡಿಸೈನ್ ಮಾಡಿಕೊಂಡೆ. ಡ್ರೆಸ್ ಕಲರೇ ಮ್ಯಾಚಿಂಗ್ ಅದು ಸೆಟ್ ಆಗೋಯ್ತು. ಬ್ರೌನ್ ಹಾಕಿದ್ರೆ ನಿಜವಾಗ್ಲೂ ಸೂಪರಾಗಿ ಕಾಣಿಸೋದು. ಆಮೇಲೆ ಕೊಡ ಯಾಕೆ ಬರಿಬೇಕು, ಅದರಲ್ಲ ಪೊಂಗಲ್ ಉಕ್ತಾ ಇರೋದು ಯಾಕೆ ಬರಿಬಾರ್ದು? ನಾವು ಬಿಸಿ ಚಪಾತಿನೇ ತಿರ್ಬಾಕ್ತೀವಿ, ಬಿಸಿ ದೋಸೆನೇ ಕೈಯಲ್ಲಿ ತಿರ್ಬಾಕ್ತೀವಿ, ಬಿಸಿ ಮುದ್ದೆನೇ ಕೈಯಲ್ಲಿ ಕಟ್ತೀವಿ. ಹಾಗಾದ್ರೆ ಬಿಸಿ ಕೊಡ ಎತ್ಕೊಂಡು ಹೋಗೋ ಥರ ಯಾಕೆ ಮಾಡಬಾರ್ದು? ನಾವು ಸೂಪರ್ ವುಮೆನ್ ಅಂತ ತೋರಿಸ್ಕೊಳ್ಳೋಕೆ ಪೊಂಗಲ್ ಉಕ್ತಾ ಇದ್ರು ಸೊಂಟದ ಮೇಲೆ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಇರ್ತೀವಿ ನಾವು ಅಂತ ಅಷ್ಟು ಸಿಂಬಲಿಕ್ ಆಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡ ಮಾಡೋಣ ಅಂದ್ಬಿಟ್ಟು, ಯಾವಾಗಲೂ ಸೀರೆನೇ ಯಾಕೆ ಹಾಕೋಬೇಕು, ನಾವು ಫ್ರಾಕ್ ಹಾಕೋತೀವಿ. ಸ್ಮಾಲ್ ಲಂಗ ನಾವು ಚಿಕ್ಕ ವಯಸ್ಸಲ್ಲಿ ಹಾಕೋತಾ ಇದ್ವಲ್ಲ ಫ್ರೆಂಡ್ಸ್, ಹಬ್ಬಗಳಲ್ಲಿ ಹೊಲಿಸ್ತಾ ಇದ್ರಲ್ಲ ಮನೇಲಿ, ಏನಾದರೂ ಹಳೆ ಸೀರೆಗಳಿದ್ರೆ ಇಲ್ಲ ಬಾರ್ಡರ್ ಸೀರೆಗಳಿದ್ರೆ ಅದು ನೆನಪಾಯ್ತು. ಹಂಗಾಗಿ ಆ ಥರ ಲಂಗ ಬರ್ಕೊಂಡೆ. ಬಾಕ್ಸ್ ಬಾಕ್ಸ್ ರಂಗ ಲಂಗ ಹಾಕ್ಬಿಟ್ಟು ಅದ್ರಲ್ಲಿ ಕಲರೆಲ್ಲ ಹಾಕ್ಬಿಟ್ರೆ ಇನ್ನೂ ಸೂಪರಾಗಿರ್ತೈತೆ. ಸಂಕ್ರಾಂತಿ ಅಂದ್ರೇ ಕಲರಲ್ಲ ಫ್ರೆಂಡ್ಸ್, ಹಸುಗಳಿಗೆ ರಂಗೋಲಿಗೆ ಅದಕ್ಕೆ ಇದಕ್ಕೆಲ್ಲ. ಅದಕ್ಕೆ ಫುಲ್ ಕಲರ್ ಹಾಕ್ಬಿಟ್ಟಿದ್ದೀನಿ. ಇರೋ ಬರೋ ಕಲರೆಲ್ಲ ಮಧ್ಯೆ ಮಧ್ಯೆ ಬಾಕ್ಸಲ್ಲಿ ಫಸ್ಟ್ ಹಾಕ್ಕೊಬಿಟ್ಟೆ, ಆಮೇಲೆ ಕೈಯಲ್ಲಿ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಎಷ್ಟೂ ಹಾಕ್ಬಿಟ್ಟು, ನೀವೇನು ರಂಗೋಲಿ ಹಾಕ್ಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಸಣ್ಣ ಸಣ್ಣ ಡಿಸೈನ್ ಎಲ್ಲ ಹಾಕ್ಬಿಟ್ಟಿರ್ತೀರಲ್ಲ, ಮೊದಲು ಈ ಥರ ಮಧ್ಯೆ ಮಧ್ಯದಲ್ಲಿ ಕಲರ್ನ ಹಾಕ್ಬಿಡ್ರಿ, ಆಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ರಿ, ಅವಾಗ ಈಸಿ ಆಗ್ತೈತೆ. ನಾವು ಒಂದೊಂದೇ ಹಾಕಿ ಸ್ಪ್ರೆಡ್ ಮಾಡ್ಕೊಂಡ್ರೆ ನಮಗೆ ಹೆವಿ ರಿಸ್ಕ್ ಅನಿಸ್ತೈತೆ. ಅದಕ್ಕೆ ನಾನು ಈ ಥರ ಟಿಪ್ನ ಫಾಲೋ ಮಾಡಿದೆ. ಈಗ ನೋಡಿ ಕಲರ್ಫುಲ್ ಲಂಗ ಆಗೋಯ್ತು. ಹೊಟ್ಟೆ ಉರಿತೈತೆ, ನನ್ನ ಹತ್ರನೂ ಈ ಥರ ಡಿಸೈನು ಲಂಗ ಬ್ಲೌಸ್ ಇಲ್ವಲ್ಲ ಅಂತ. ಆದಷ್ಟು ಬೇಗ ಈ ಥರ ಒಂದು ಲಂಗ ಬ್ಲೌಸ್ ಹೊಲಿಸಿ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಲ್ಲ. ಆಮೇಲೆ ಸಂಕ್ರಾಂತಿ ಅಂದರೆ ನಮಗೆ ಕಬ್ಬೇ ಮೇನ್ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಕೊಡ ಮಾತ್ರ ಯಾಕೆ ಎತ್ಕೊಂಡು ಹೋಗ್ಬೇಕು ಹುಡುಗಿ, ಕಬ್ಬನ್ನು ಎತ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ಈ ಕಡೆ ಸೈಡಲ್ಲಿ ಕಬ್ಬು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಎಷ್ಟೆಷ್ಟು ಉದ್ದ ಕಬ್ಬು, ಈಗಿರೋ ಕಾಸ್ಟ್ಲಿ ರೇಟ್ಗೆ ನಾವು ಇಷ್ಟುದ್ದ ಕಬ್ಬು ತರಲೇ ಇಲ್ಲ. ಫಸ್ಟ್ ಟೈಮು ಕಬ್ಬಿಗೆ ಕಲರ್ ಮ್ಯಾಚಿಂಗು ರಂಗೋಲಿ ಪುಡಿ ಇತ್ತು ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡು ಡಾರ್ಕ್ ಗ್ರೀನ್ ಬೇಕಾಗಿತ್ತು, ಕಬ್ಬು ಎಲೆಗೆ ಇರಲಿಲ್ಲ, like parrot green light light ಅದನ್ನ ಹಾಕಿ ಸ್ಪ್ರೆಡ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಇದು ನಮ್ಮ ರಂಗೋಲಿ ಆಗಿತ್ತು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಏನಾರ ಬರೆಯೋಣ ಹಸು ಗಿಸು ಅಂತೆಲ್ಲ ನೋಡಿದೆ, ಆಗಲಿಲ್ಲ ಫ್ರೆಂಡ್ಸ್. ರಂಗೋಲಿ ಸೂಪರಾಗಿ ಬಂದೈತೆ. Tom, how is it my rangolis? Reaction capture. Gandappa ಸ್ವಲ್ಪ ಆಚೆ ಬಾ, ಗಂಡಪ್ಪ ಸ್ವಲ್ಪ ಆಚೆ ಬಾ. ರಿಯಾಕ್ಷನ್ ಇಲ್ಲ.
ಸೂಪರ್ ಸೂಪರ್ ಬಿಟ್ರೆ ಎಲ್ಲ.
ನರ್ಸರಿನೇ ಗುಡಿಸಿ ರಂಗೋಲಿ ಹಾಕ್ಬಿಡ್ತೀನಿ.
ಇಲ್ಲ, ಅಲ್ಲಿ ಮಲಿಕೋತಾನೆ, ಇಲ್ಲಿ ಮಲಿಕೋತಾನೆ, ಅಲ್ಲಿ ಹೋಗ್ತಾನೆ, ಇಲ್ಲಿ ಬರ್ತಾನೆ, ಏನು ಸಮಾಚಾರ?
ಫಸ್ಟ್ ಟೈಮ್ ಈ ಥರ ಹಾಕಿದ್ದು, ಸಖತ್ತಾಗಿ ಬಂದೈತೆ, ನಂಗೆ ಇಷ್ಟ ಆಯಿತು. ಕಬ್ಬು ಪೊಂಗಲ್ ಎರಡೂ ರೆಡಿ ಆಗೈತೆ, ತಿನ್ನಕ್ಕೆ ಬಂದ್ಬಿಡು ಬೆಳಗ್ಗೆಗೆ. ಪೊಂಗಲ್ ಸುರಿತೈತೆ, ಕಬ್ಬು ಬಗ್ಗೈತೆ. ತುಳಸಿ ಗಿಡಕ್ಕೂ ಅಷ್ಟೇ ಬೆಳಗ್ಗೆ ತೊಳೆದು ಹಾಕ್ಕೊಳ್ಳೋಣ ಅಂದ್ಬಿಟ್ಬಿಟ್ಟಿದ್ದೀನಿ. ರಂಗೋಲಿ ಹಾಳು ಮಾಡಕ್ಕೆ ಕಾಯ್ತಾ ಇದೆಯಲ್ಲ ಟಾಮು, ಇಲ್ಲಿ ಹೆಂಗಿಟ್ಟಿದ್ದೀನಿ ಸೆಕ್ಯೂರಿಟಿ ಗಾರ್ಡು,
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಟಚ್ ಮಾಡೋಕ್ಕೂ ಚಾನ್ಸ್ ಇಲ್ಲ. ಫ್ರೆಂಡ್ಸ್ ಬರ್ತಡೇ ವಿಶಸ್ ನಾಳೆ ಮಾಡ್ತೀವಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್.
ಮಕರ ಸಂಕ್ರಾಂತಿ ಶುಭಾಶಯಗಳು.
<laughs> ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.